ನಾವು ಗಮನಿಸುವಂಥದ್ದು ಈ ರಾಶಿಗೆ ಅನ್ನುವಂಥ ಫಲ. ಈ ಜ್ಞಾಪಕ ಇಟ್ಟುಕೊಳ್ಳಿ, ಈ ಗ್ರಹಣ ಖಂಡಿತವಾಗಿಯೂ ನಮ್ಮ ದೇಶದಲ್ಲಿ ಕಾಣಿಸುವುದಿಲ್ಲ, ರಾತ್ರಿ ಕಾಲದಲ್ಲಿ ಜರುಗುವಂಥದ್ದು. ಒಂದು 21ರ ರಾತ್ರಿ ಸುಮಾರು 10:59ಕ್ಕೆ ಗ್ರಹಣ ಸ್ಪರ್ಶ ಆಗುತ್ತೆ. ಅಂದರೆ ಭಾರತೀಯ ಕಾಲಮಾನ ರಾತ್ರಿ ಕಾಲದಲ್ಲಿ 10:59ಕ್ಕೆ ಸ್ಪರ್ಶ ಆಗುತ್ತೆ. ಮಧ್ಯರಾತ್ರಿ ಸುಮಾರು 1:11ಕ್ಕೆ ಅದು ಮಧ್ಯಕಾಲ ಅಂತ ಬರುತ್ತೆ. ಜೊತೆಗೆ ಬೆಳಗಿನ ಜಾವ ಅಂದರೆ 22 ಕ್ಯಾಲೆಂಡರ್ ಲೆಕ್ಕದಲ್ಲಿ 22ರ ಒಂದು ಬೆಳಗಿನ ಜಾವದಲ್ಲಿ 3:23ಕ್ಕೆ ಗ್ರಹಣ ಮೋಕ್ಷ ಆಗುವಂಥದ್ದು. ಹಾಗಾಗಿ ಇವೆಲ್ಲವೂ ಪ್ರಕ್ರಿಯೆಗಳು ರಾತ್ರಿ, ಮಧ್ಯರಾತ್ರಿ ಹಾಗೂ ಬೆಳಗಿನ ಜಾವದಲ್ಲಿ ಜರುಗುವ ಕಾರಣ ಯಾರೋ ಇದಕ್ಕೆ ಆಚರಣೆ ಮಾಡೋದಾಗಲಿ ಅಥವಾ ಜಾಗರಣೆ ಇದ್ದು ಅದಕ್ಕೆ ಮಾಡುವಂಥ ಪೂಜೆ ಪುನಸ್ಕಾರ ಪರಿಹಾರಗಳನ್ನ ಈ ಸಾರ್ವತ್ರಿಕವಾಗಿ ಅದು ಮಾಡಬೇಕಾಗಿಲ್ಲ. ಆದರೆ ಈ ವೈಯಕ್ತಿಕವಾಗಿ ನಿಮ್ಮ ನಿಮ್ಮ ರಾಶಿಗೆ ಅನುಗುಣವಾದ ಏನಾದರೂ ಅದಕ್ಕೆ ಮಾಡುವಂಥ ಈ ಜಪತಪಗಳನ್ನು ಅಥವಾ ಇನ್ನಿತರ ದೇವತಾ ಕ್ಷೇತ್ರ ಸಂದರ್ಶನ, ದಾನ ಧರ್ಮವನ್ನು ನಿಮ್ಮ ರಾಶಿಗೆ ಅನುಗುಣವಾಗಿ ಯಾರಿಗೆ ಅಡ್ಡ ಪರಿಣಾಮ ಅಂತ ಹೇಳ್ತೇನೋ ಅಂಥವ್ರು ಮಾಡಬೇಕಾಗುತ್ತೆ. ಉಳಿದಂತೆ ಸಾರ್ವಜನಿಕವಾಗಿ ಯಾವುದೇ ರೀತಿಯ ಉಪವಾಸ, ವ್ರತ, ನಿಯಮ ಅಥವಾ ಸೂತಕ ಆಚರಣೆ ಈ ಗ್ರಹಣಕ್ಕೆ ಬೇಕಾಗಿಲ್ಲ. ರಾಶಿ ಫಲವನ್ನು ಗಮನಿಸುವಾಗ ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಗೆ ಇಲ್ಲಿ ಜರುಗುವಂಥದ್ದು ಕೇತು ನಿಮ್ಮ ರಾಶಿಯಿಂದ 5ನೇ ಮನೆ, ರವಿಯು ನಿಮ್ಮ ರಾಶಿಯಿಂದ 6ನೇ ಮನೆ. ಅಂದರೆ ಅಲ್ಲಿ ರವಿಯು ನಿಮಗೆ ಪೂರಕವಾಗಿದ್ದಾನೆ, ಕೇತು ಮಾತ್ರ ಸ್ವಲ್ಪ ವಿರೋಧವನ್ನು ಮಾಡ್ತಾನೆ. ಹಾಗಾಗಿ ನಿಮಗೆ ಮಿಶ್ರ ಫಲದ ಸೂಚನೆ ಬರುತ್ತೆ ಮೇಷರಾಶಿಯವರಿಗೆ. ಹೆಚ್ಚೇನು ಕೆಲವೊಂದು ಗಂಭೀರ ಅಡ್ಡ ಪರಿಣಾಮಗಳೆಲ್ಲ ನಿಮಗೆ ಮಿಶ್ರ ಫಲದ ಸೂಚನೆ ಬರುತ್ತೆ. ಆದರೆ ನಿಮಗೆ ಕಳೆದ ಒಂದು ಚಂದ್ರಗ್ರಹಣದಲ್ಲಿ ಶುಭ ಫಲ ಬಂದಿತ್ತು. ಹಾಗಾಗಿ ನಿಮಗೆ ಈ ಗ್ರಹಣದಲ್ಲಿ ಸ್ವಲ್ಪ ತುಂಬ ಏನು ತಲೆ ಕೆಡಿಸಿಕೊಳ್ಳುತ್ತಿಲ್ಲ, ಕೆಲವು ಮಟ್ಟಿನ ಸ್ವಲ್ಪ ಮಿಶ್ರ ಫಲಗಳು. ಅದರ ವಿಶೇಷವಾಗಿ ಮಾತಿನ ಚಕಮಕಿ, ಕೌಟುಂಬಿಕ ವಿವಾದ, ಹಿರಿಯರಲ್ಲಿ ವಿರೋಧ, ತಂದೆ ತಾಯಿ ಅಥವಾ ಪಾಲಕರಲ್ಲಿ ವಿರೋಧಗಳು ಬರುವಂಥದ್ದು, ಜೊತೆಗೆ ಕೆಲಸದ ಸ್ಥಳದಲ್ಲಿ ನಿಮ್ಮ ಮೇಲೆ ಅಪಪ್ರಚಾರಗಳು ಬರುವಂಥದ್ದು, ಕೌಟುಂಬಿಕ ಕಲಹಗಳು, ಆಸ್ತಿ ಅಥವಾ ಭೂಮಿಯ ವಿಚಾರ ಕಲಹಗಳು ಎಲ್ಲ ಬರುವಂಥದ್ದು. ಅದರ ಹೊರತು ನಿಮಗೆ ಆರೋಗ್ಯ, ಹಣಕಾಸು, ನಿಮ್ಮ ನಿಮ್ಮ ವೃತ್ತಿ, ಶಿಕ್ಷಣ, ಅದು ಇನ್ನಿತರ ಯಾವುದಾದ್ರು ನಿಮಗೆ ಹಣಕಾಸಿನ ಸಂಬಂಧಿತ ವಿಚಾರ ಇವೆಲ್ಲ ನಾರ್ಮಲ್ ಆಗಿ ಇರುತ್ತೆ. ಯಾಕಂದರೆ ನಿಮಗೆಲ್ಲ ಚಂದ್ರಗ್ರಹಣದಿಂದ ಉತ್ತಮ ಫಲ, ಲಾಭದ ಫಲ ಬಂದಿತ್ತು. ಹಾಗಾಗಿ ಈಗ ಇಲ್ಲಿ ಬರುವಂಥ ಗ್ರಹಣದಲ್ಲಿ ಸ್ವಲ್ಪ ಅಂಶ ಪರಿಣಾಮ ಜೊತೆಗೆ ಈ ಗ್ರಹಣದ ಗ್ರಾಸವೂ ಸಹ ಕಡಿಮೆ ಇರುವ ಕಾರಣ ನಿಮ್ಮ ರಾಶಿಗೆ ಸಾಮಾನ್ಯವಾಗಿ ಆ ಪಂಚಮದ ಕೇತುವಿನಿಂದಾಗಿ ಕೆಲವೊಮ್ಮೆ ಕೌಟುಂಬಿಕ ಅಥವಾ ಬಾಂಧವ್ಯದ ಕೊರತೆಗೆ ಬರುವಂತಹ ವಿವಾದಗಳು, ಕಲಹಗಳು ಬರ್ಬೋದು. ಮಾತಿನ ಬಗ್ಗೆ ಸ್ವಲ್ಪ ನಿಗಾ ವಹಿಸಬೇಕು. ಅನಾವಶ್ಯಕವಾಗಿ ಯಾರ ಜೊತೆಗೆ ವಾಗ್ವಾದ, ಕಲಹ ಮಾಡೋದಾಗಲಿ ಉತ್ತಮ ಅವಾಯ್ಡ್ ಮಾಡುವಂಥದ್ದು. ಜೊತೆಗೆ ನಿಮ್ಮದಲ್ಲದ ವಿಚಾರಕ್ಕೆ ತಲೆ ಹಾಕಿ ಇತರರ ಜೊತೆಗೆ ನೀವು ಅದನ್ನು ಯಾವುದೇ ರೀತಿ ಮೂರನೇ ವ್ಯಕ್ತಿಗಳ ವಿಚಾರಕ್ಕೆ ನೀವು ತಲೆ ಹಾಕುವಂಥದ್ದು ಇವನ್ನೆಲ್ಲ ಸ್ವಲ್ಪ ನೀವು ಕಡಿಮೆ ಮಾಡಬೇಕಾಗುತ್ತೆ. ಅದೇ ರೀತಿ ಈ ಮನೆಯಲ್ಲಿ ಇರತಕ್ಕಂಥ ಹಿರಿಯ ವ್ಯಕ್ತಿಗಳಿಗೆ ಸ್ವಲ್ಪ ಗೌರವಿಸುವಂಥದ್ದು, ಹಿರಿಯ ವ್ಯಕ್ತಿಗಳಲ್ಲಿ ನೀವು ಸ್ವಲ್ಪ ಹೊಂದಾಣಿಕೆ ಮಾಡಿಕೊಳ್ಳೋದು ಇವೆಲ್ಲ ಮಾಡಬೇಕಾಗುತ್ತೆ. ಹಾಗಾಗಿ ಹೆಚ್ಚಿನ ಏನು ಕಷ್ಟ ನಷ್ಟಗಳು ಅಥವಾ ಅನಾರೋಗ್ಯ ಪರಿಣಾಮಗಳು ಏನು ನಿಮಗೆ ಬರೋದಿಲ್ಲ. ಸ್ವಲ್ಪ ಮಿಶ್ರ ಫಲದ ರೀತಿಯಲ್ಲಿ ವೈಯಕ್ತಿಕ ವಿಚಾರ, ಬಾಂಧವ್ಯದ ವಿಚಾರ, ಮಾತು ನಡವಳಿಕೆ ವಿಚಾರ ಸ್ವಲ್ಪ ಎಚ್ಚರವನ್ನು ಗಮನಿಸಬೇಕು. ಆಸಕ್ತಿ ಇದ್ದರೆ ಕೊನೆಗೆ ಹೇಳತಕ್ಕಂಥ ಗ್ರಹಣ ಕಾಲದಲ್ಲಿ ಮಾಡುವ ಆಚರಣೆಗಳನ್ನು, ಸ್ತೋತ್ರಗಳನ್ನು ಅಥವಾ ಇನ್ನಿತರ ಜಪತಪಾದಿಗಳನ್ನು ನೀವು ಮಾಡಬಹುದಾಗಿದೆ ಮೇಷದವರು.
ಹಾಗಾಗಿ ಮುಂದೆ ವೃಷಭ ರಾಶಿ. ವೃಷಭ ರಾಶಿಗೆ ಈ ಗ್ರಹಣದ ಪರಿಣಾಮ ಮಿಶ್ರ ಫಲ ಅಂತ ಬಂದಿದೆ. ಅಂದರೆ ತುಂಬ ಕೆಟ್ಟದಲ್ಲ ಅಥವಾ ತುಂಬ ಲಕ್ ಅಂತಲೂ ಇಲ್ಲ. ಯಾಕಂದರೆ ಕೆಲವೊಂದು ರಾಶಿಗೆ ಲಕ್ ಅಂತ ಆಗತ್ತೆ, ಕೆಲವೊಂದು ರಾಶಿಗೆ ಸ್ವಲ್ಪ ಒಳ್ಳೇದಾಗತ್ತೆ, ಕೆಲವು ರಾಶಿ ಮಿಶ್ರ, ಕೆಲವೊಂದು ರಾಶಿಗೆ ಸ್ವಲ್ಪ ಕಂಟಕ ಅಂತ ಬಂದರೆ. ಹಾಗೆ ನಿಮಗೆ ಕಂಟಕದಲ್ಲಿ ಏನೂ ಬಂದಿಲ್ಲ, ಸ್ವಲ್ಪ ಮಟ್ಟಿಗೆ ಮಿಶ್ರ ಫಲ. ವಿಶೇಷವಾಗಿ ನಿಮ್ಮ ವೈಯಕ್ತಿಕ ವಿಚಾರ, ಮಾತು, ನಡವಳಿಕೆ ಜೊತೆಗೆ ಬಾಂಧವ್ಯದ ಮೇಲೆ ಸ್ವಲ್ಪ ಅಡ್ಡ ಪರಿಣಾಮ ಬರುತ್ತೆ. ಮನಸ್ಸಿನ ಮೇಲೆ ಸ್ವಲ್ಪ ನೆಗೆಟಿವ್ ಪರಿಣಾಮಗಳು ಬರುತ್ತೆ. ಮನಸ್ಸಿನ ಮೇಲೆ ನಕಾರಾತ್ಮಕ ಚಿಂತನೆ ಬರುವಂಥದ್ದು, ನಿರಾಶೆಯ ಭಾವ ಮೂಡುವಂಥದ್ದು, ಒತ್ತಡ ಅಥವಾ ಟೆನ್ಷನ್ ಹೆಚ್ಚಾಗುವಂಥದ್ದು, ಅಥವಾ ಸಣ್ಣ ಸಣ್ಣ ವಿಚಾರಕ್ಕೂ ತುಂಬ ಮನಸ್ಸನ್ನು ಕೆಡಿಸಿಕೊಳ್ಳುವಂಥದ್ದು, ಅಥವಾ ಯಾವುದೇ ಒಂದು ನಡೆದ ಸಣ್ಣ ಇನ್ಸಿಡೆನ್ಸ್, ಸಣ್ಣ ಘಟನೆಯನ್ನು ಅದನ್ನೇ ನೀವು ತಿಂಗಳಾನುಗಟ್ಟಲೆ ಮೆಲುಕು ಹಾಕುವಂಥದ್ದು ಮುಂತಾದೆಲ್ಲ ಆಗುತ್ತೆ. ಹಾಗಾಗಿ ಕಲಹ, ವಾಗ್ವಾದ, ಒತ್ತಡ, ನಿರಾಸೆ, ಚಿಂತೆ ಇವೆಲ್ಲ ಬರ್ಬೋದಾಗಿದೆ. ವಾಗ್ವಾದದಿಂದ ಸ್ವಲ್ಪ ದೂರ ಇರಬೇಕು. ಅನವಶ್ಯಕವಾಗಿ ಯಾರ ಜೊತೆಗೆ ವಾಗ್ವಾದ ಮಾಡುವಂಥದ್ದಲ್ಲ. ಜೊತೆಗೆ ಹಿರಿಯರಲ್ಲೂ ಕಿರಿಯರಲ್ಲೂ ವಾಗ್ವಾದಗಳು ಬರ್ಬೋದು. ತಂದೆ ತಾಯಿ ಜೊತೆಗೆ ಅತ್ತೆ ಮಾವನು ಅಥವಾ ಇನ್ನಿತರ ನಿಮ್ಮ ಹಿರಿಯ ಮೇಲಧಿಕಾರರು. ಹಾಗಾಗಿ ವಿಶೇಷವಾಗಿ ಹಿರಿಯ ವ್ಯಕ್ತಿಗಳ ಸ್ವಲ್ಪ ಅಭಿಪ್ರಾಯ ಭೇದಗಳು, ಭಿನ್ನ ಅಭಿಪ್ರಾಯಗಳು ಬರುವಂಥ ಸಾಧ್ಯತೆ ಇರುತ್ತೆ. ಅದರ ಹೊರತು ನಿಮಗೆ ಗ್ರಹಣದಿಂದ ಆರೋಗ್ಯದ ಮೇಲೆ ಆಗಲಿ, ಹಣಕಾಸಿನ ಮೇಲೆ ಆಗಲಿ, ಅಥವಾ ವೃತ್ತಿ ಉದ್ಯೋಗದ ಮೇಲೆ ಅದರಲ್ಲೇನೂ ಅಡ್ಡ ಪರಿಣಾಮ ಬರೋದಿಲ್ಲ. ಅವೆಲ್ಲವೂ ಚೆನ್ನಾಗಿ ನಾರ್ಮಲ್ ಆಗಿ ನಡೀತಾ ಇದೆ. ಯಾಕಂದರೆ ನಿಮಗೆ ಉಳಿದ ಗ್ರಹ ಬಲ, ಗುರು ಬಲ ಇವೆಲ್ಲ ಚೆನ್ನಾಗಿ ಅನುಕೂಲವಾಗಿರುತ್ತೆ. ಹಾಗಾಗಿ ಇಲ್ಲಿ ಹೆಚ್ಚೇನು ನೀವು ಚಿಂತಿತರಾಗಬೇಕಾಗಿಲ್ಲ. ಮನಸ್ಸನ್ನು, ಮಾತನ್ನು ಸ್ವಲ್ಪ ನಿಯಂತ್ರಣಗೊಳಿಸಿ. ಜೊತೆಗೆ ಭಾವನೆಗಳ ಜೊತೆಗೆ ಚೆಲ್ಲಾಟ ಆಡುವಂಥದ್ದಲ್ಲ, ಅಥವಾ ಇತರರ ವಿಚಾರಕ್ಕೆ ನೀವು ತಲೆ ಹಾಕುವಂಥದ್ದು, ಇವೆಲ್ಲ ಸ್ವಲ್ಪ ನೀವು ಅದನ್ನು ಯೋಚನೆ ಮಾಡ್ಕೊಂಡು ಮಾಡಬೇಕು. ಜೊತೆಗೆ ಯಾವುದೇ ರೀತಿಯ ಒಂದು ಪರಿಸ್ಥಿತಿಯ ಒತ್ತಡಕ್ಕೆ ಸಿಲುಕಿ ನೀವು ಇನ್ನಿತರರನ್ನು ನೀವು ದ್ವೇಷ ಮಾಡೋದಾಗಲಿ, ಇನ್ನಿತರರ ಜೊತೆಗೆ ನೀವು ನಕಾರಾತ್ಮಕವಾಗಿ ಜಗಳ ಕಲಹ ಮಾಡೋದನ್ನು ಸ್ವಲ್ಪ ನಿಯಂತ್ರಣ ಮಾಡಬೇಕು. ಹೊರತು ನಿಮಗೆ ಹೆಚ್ಚಿನ ಅಡ್ಡ ಪರಿಣಾಮ ಇರುವುದಿಲ್ಲ. ಆಸಕ್ತಿ ಇದ್ದರೆ ಕೊನೆಗೆಳತಕ್ಕಂಥ ಈ ಪ್ರಾರ್ಥನೆ, ಶ್ಲೋಕ ಇತ್ಯಾದಿಗಳನ್ನ ಹೇಳ್ಬೋದು ವೃಷಭದವರು. ಇನ್ನು ಮಿಥುನ ರಾಶಿ. ಇಲ್ಲಿ ಗ್ರಹಣದಿಂದ ಶುಭ ಫಲ ಪಡೆಯುವಂಥ, ಈ ಗ್ರಹಣದಿಂದ ಅಂದರೆ ಈ ಸೂರ್ಯಗ್ರಹಣದಿಂದ ಶುಭ ಪಡೆಯುವಂಥ ಮೊದಲನೇ ರಾಶಿ ಮಿಥುನ ರಾಶಿ ಆಗಿರುತ್ತೆ. ಅಲ್ಲಿ ಕೇತುವಿನ ಪ್ರಭಾವ ನಿಮ್ಮ ಮೇಲೆ ಬಹಳ ಉತ್ತಮವಾಗಿ ಸದ್ಯದಲ್ಲಿರುತ್ತೆ. ಗ್ರಹಣದ ಬಳಿಕವೂ ಕೇತು ನಿಮಗೆ ಶುಭವಾಗಿರ್ತಾನೆ. ಹಾಗಾಗಿ ಇಲ್ಲಿ ಕೇತುಗ್ರಸ್ತ ಗ್ರಹಣ ಆಗಿರೋ ಕಾರಣ ಇಲ್ಲಿ ಇರುವಂತಹ ಕೇತುವಿನ ಒಂದು ಸ್ಥಿತಿಯು ನಿಮಗೆ ತೃತೀಯಸ್ಥನಾಗಿ ಅನೇಕ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡುತ್ತೆ, ಸ್ಥಾನಮಾನವನ್ನು ಕೊಡುತ್ತೆ. ಕೆಲವರಿಗೆ ಉದ್ಯೋಗದಲ್ಲಿ ಬಡ್ತಿ ಸಿಗ್ಬೋದು, ಉದ್ಯೋಗ ರಹಿತರಿಗೆ ಉದ್ಯೋಗ ಸಿಗುವಂಥದ್ದು, ಅಥವಾ ಕೆಲವು ಪ್ರಮೋಷನ್ನು ಅಥವಾ ಇನ್ಕ್ರಿಮೆಂಟು ಏನನ್ನು ಕಾಯ್ತಾ ಇದ್ದರೆ ಅದು ಈಗ ದಿಢೀರಾಗಿ ನಿಮಗೆ ಸಿಗುವಂಥದ್ದು. ವ್ಯಾಪಾರಿಗಳಿಗೆ ವ್ಯಾಪಾರ ಅಭಿವೃದ್ಧಿ, ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಯಶಸ್ಸು ಅಥವಾ ಅಂದುಕೊಂಡಂಥ ಒಂದು ಸೀಟು, ಸ್ಥಾನಮಾನ ಸಿಗುವಂಥದ್ದು. ಇನ್ನು ಮಹಿಳೆಯರು, ಗೃಹಿಣಿಯರಿಗೆ ಸಹ ಮನೆಯಲ್ಲಿ ಸಹ ನೆಮ್ಮದಿ ವಾತಾವರಣ, ದೂರದ ಬಂಧುಗಳಿಂದ ಕೊಡುಗೆ, ಆಕಸ್ಮಿಕ ಧನಲಾಭ, ಯಾವುದೇ ರೀತಿಯ ಹೂಡಿಕೆಗಳಲ್ಲಿ ಹೆಚ್ಚಿನ ಲಾಭಗಳು ಬರುವಂಥದ್ದು. ಇನ್ನು ಕೆಲವರಿಗೆ ವಿದೇಶದ ಉದ್ಯೋಗ, ವಿದೇಶದಲ್ಲಿ ಕೆಲವರಿಗೆ ವಿದ್ಯಾಭ್ಯಾಸಕ್ಕೆ ಹೋಗುವಂಥ ಅವಕಾಶ, ಇನ್ನು ಕೆಲವರಿಗೆ ವಿದೇಶಕ್ಕೆ ಪ್ರಯಾಣ ಹೋಗುವಂಥ ಅವಕಾಶ. ಈ ರೀತಿ ಅನೇಕ ರೀತಿಯ ನಿಮ್ಮ ಮನಸ್ಸಿನ ಏನು ಕಲ್ಪನೆಗಳು ಅಥವಾ ಕನಸುಗಳು ನನಸಾಗುವಂಥದ್ದು ಈ ಕೇತುವಿನ ಪ್ರಭಾವದಿಂದ, ಅದೇ ಕೇತುಗ್ರಸ್ತ ಗ್ರಹಣದಿಂದ ನಿಮಗೆ ಸಾಧ್ಯ ಆಗುತ್ತೆ. ಜೊತೆಗೆ ದೀರ್ಘಕಾಲದಿಂದ ನೀವು ಕಾಯ್ತಾ ಇದ್ದ ಯಾವುದೇ ಒಂದು ಚಾನ್ಸ್ ನಿಮಗೆ ಈಗ ಸಿಗುವಂಥದ್ದು. ಇನ್ನು ವಿಶೇಷವಾಗಿ ಯಾರು TV, cinema, ಮಾಧ್ಯಮ, ಮೀಡಿಯಾ ಅಥವಾ ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ ಯಾವುದಿರ್ಬೋದು, ಅಥವಾ ಇನ್ನಿತರ ಯಾವುದೇ ರೀತಿ ಸಾರ್ವಜನಿಕ ವಲಯದ ಕೆಲಸ ಕಾರ್ಯಗಳು ಅಥವಾ ಸೆಲೆಬ್ರಿಟಿ ಅಂತಹ ಕೆಲವು ವಿಚಾರಗಳು ಇರುವಂಥದ್ದು, ಅವರಿಗೆಲ್ಲ ಬಹಳ ಉತ್ತಮ ಅನುಕೂಲಕರವಾದ ವಾತಾವರಣ ಆಗುತ್ತೆ. ವಿವಿಧ ರೀತಿಯ ಆರ್ಟಿಸ್ಟ್ಗಳಿರ್ಬೋದು, ವಿವಿಧ ರೀತಿಯ ಈ ಶಿಲ್ಪ ಕಲಾಕಾರರಿರ್ಬೋದು, ಅಥವಾ ನಾನಾ ರೀತಿಯ ಬೇರೆ ಬೇರೆ ರೀತಿಯ ವಾಣಿಜ್ಯ ಚಟುವಟಿಕೆ ಮಾಡೋರಿಗೆ ಮಿಥುನ ರಾಶಿಯವರಿಗೆ ಈ ಗ್ರಹಣದ ಬಳಿಕ ತುಂಬ ಒಳ್ಳೆಯದಾಗುವ ಸೂಚನೆ ಬಂದಿದೆ. ವಿಶೇಷವಾಗಿ 45 ದಿನಗಳ ಒಳಗೆ ಈ ಉತ್ತಮ ಫಲ ಇರುತ್ತೆ. ಆರ್ಥಿಕವಾಗಿ ಮುನ್ನಡೆ, ಹಣಕಾಸು ವಿಚಾರ ಮುನ್ನಡೆ, ವ್ಯಾಪಾರ ಉದ್ಯೋಗ ಬಹಳ ಚೆನ್ನಾಗಿ ಆಗುವಂಥದ್ದು, ಜೊತೆಗೆ ಕೌಟುಂಬಿಕ ಜೀವನವೂ ಸಹ ಉತ್ತಮವಾಗಿ ಚೆನ್ನಾಗಿರುತ್ತೆ. ಹಾಗಾಗಿ ಮಿಥುನ ರಾಶಿಯವರಿಗೆ ಈ ಒಂದು ಗ್ರಹಣದಿಂದ ಉತ್ತಮ ಫಲನೇ ಬಂದಿವೆ. ಸಣ್ಣ ಪುಟ್ಟ ಅಡೆತಡೆಗಳು ಕೆಲವೊಮ್ಮೆ ಬರ್ಬೋದು. ಯಾಕಂದರೆ ರವಿಯ ಸ್ಥಾನ ನಿಮ್ಮ ರಾಶಿಯಿಂದ ಚತುರ್ಥದಲ್ಲಿರುವ ಕಾರಣ ಕೆಲವೊಮ್ಮೆ ಸಣ್ಣ ಪುಟ್ಟ ನಿರಾಶೆ, ಅತೃಪ್ತಿ ಇತ್ಯಾದಿಗಳು ಬರ್ಬೋದು ಹೊರತು ಸಾರ್ವಜನಿಕವಾಗಿ ನಿಮಗೆ ವಿಶೇಷವಾಗಿ ಉತ್ತಮ ಫಲನೇ ಅಲ್ಲಿ ಕಂಡು ಬರುತ್ತೆ. ಆಸಕ್ತಿ ಉಳ್ಳಂತಹರು ಕೊನೆಗೆ ಇರತಕ್ಕಂಥ ಪ್ರಾರ್ಥನೆ ಶ್ಲೋಕಗಳನ್ನು ಸಹ ಹೇಳ್ಬೋದು. ಇನ್ನು ಕರ್ಕಾಟಕ ಅಥವಾ ಕಟಕ ರಾಶಿ. ಕಟಕ ರಾಶಿಗೆ ಈ ಒಂದು ಗ್ರಹಣದ ಪರಿಣಾಮ ಅಷ್ಟೇನೂ ಉತ್ತಮವಾಗಿ ಬಂದಿಲ್ಲ. ಕೆಲವೊಂದು ವಿಚಾರದಲ್ಲಿ ನಿಮಗೆ ಮಿಶ್ರ ಫಲ ಬಂದರೆ ಕೆಲವೊಂದು ವಿಚಾರದಲ್ಲಿ ಉತ್ತಮ ಫಲನೂ ಬಂದಿದೆ. ಯಾಕಂದರೆ ರವಿ ನಿಮಗೆ ಪೂರಕವಾಗಿದ್ದಾನೆ, ಸೂರ್ಯನು ಈಗ ಪೂರಕವಾಗಿದ್ದಾನೆ. ಆದರೆ ಪೂರಕವಾಗಿರುವಂಥ ಸೂರ್ಯನಿಗೆ ಈಗ ಗ್ರಹಣದ ಬಳಿಕ ಆತನ ಒಂದು ಪ್ರಭಾವ ನಿಜವಾಗಿ ವಾಸ್ತವವಾಗಿ ಕುಗ್ಗಿ ಹೋಗುತ್ತೆ. ಗ್ರಹಣದ ಮುಂಚೆ ನಿಮಗೆ ಸೂರ್ಯನ ಪ್ರಭಾವ ಉತ್ತಮ ಇದ್ದರೂ ಈ ಗ್ರಹಣದ ಬಳಿಕ ಸೂರ್ಯನ ಪ್ರಭಾವ ನಿಮಗೆ ಅಷ್ಟೇನು ಉತ್ತಮವಾಗಿ ಕಂಡುಬರೋದಿಲ್ಲ. ಹಾಗಾಗಿ ಕೆಲವೊಬ್ಬರಿಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು ಬರುವಂಥದ್ದು, ಕೌಟುಂಬಿಕ ಚಿಂತೆಗಳು ಬರುವಂಥದ್ದು, ಮಾನಸಿಕವಾದ ಒತ್ತಡ ಹೆಚ್ಚಳಾಗುವಂಥದ್ದು, ಅಲ್ಲಿ ಕೇತು ನಿಮಗೆ ಧನಸ್ಥನಾಗಿರುವ ಕಾರಣ ಕಟಕ ರಾಶಿಯವರಿಗೆ ವಿಶೇಷವಾದ ಖರ್ಚುಗಳು ಬರುವಂಥದ್ದು, ನಷ್ಟ ಕಷ್ಟಗಳು ಆಗುವಂಥದ್ದು, ಜೊತೆಗೆ ಯಾವುದೇ ರೀತಿಯ ಪ್ರಯತ್ನದಲ್ಲಿ ವೈಫಲ್ಯಗಳು ಕಂಡುಬರುವಂಥದ್ದು, ದೂರ ಪ್ರಯಾಣದಲ್ಲಿ ಹಿನ್ನಡೆ ಆಗುವಂಥದ್ದು, ಅಥವಾ ಇತರರು ನಿಮಗೆ ನಂಬಿಸಿ ಮೋಸ ಮಾಡುವಂಥದ್ದು, ಈ ರೀತಿ ಯಾವುದೇ ರೀತಿಯ ಮಾಯಾಜಾಲಕ್ಕೆ, ಮೋಹದ ಜಾಲಕ್ಕೆ ಒಳಗಾಗಿ ಅಲ್ಲಿ ಕಷ್ಟವನ್ನು ನಷ್ಟವನ್ನು ಮಾಡಿಕೊಳ್ಳುವಂಥದ್ದು, ಜೊತೆಗೆ ಕೆಲವು ಅವಮಾನಕರ ಘಟನೆ ಸಹ ನಿಮ್ಮ ವಿರುದ್ಧವಾಗಿ ಅಥವಾ ಸಂಚುಗಳು ಆಗ್ಬೋದು. ಆ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಬೇಕು. ಜೊತೆಗೆ ಯಾವುದೇ ರೀತಿಯ ದಾಖಲೆ ಪತ್ರ, ಒಪ್ಪಂದ ಇತ್ಯಾದಿಗಳನ್ನು ಮಾಡುವಾಗ ಅದನ್ನು ಕೂಲಂಕುಷ ಪರಿಶೀಲನೆ ಮಾಡಬೇಕಾಗುತ್ತೆ. ಹಾಗಾದರೆ ನೀವು ಯಾವುದೇ ರೀತಿಯ ದಾಖಲೆ ಪತ್ರ, ಒಪ್ಪಂದಗಳಲ್ಲಿ ನೀವು ಕಾನೂನಿನ ಕುಣಿಕೆಯಲ್ಲಿ ಸಿಲುಕಿಕೊಳ್ಬೋದು, ನಷ್ಟಕ್ಕೆ ಒಳಗಾಗ್ಬೋದು, ಮೋಸಕ್ಕೆ ಒಳಗಾಗುವಂಥ ಸಾಧ್ಯತೆ ಎಲ್ಲ ಕಂಡುಬರುತ್ತೆ. ಜೊತೆಗೆ ಆನ್ಲೈನ್, ಆಫ್ಲೈನ್ ಮುಂತಾದ ವಂಚನೆಗಳ ಬಗ್ಗೆ ಸಹ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ ಕಟಕದವರಿಗೆ. ಹಾಗಾಗಿ ನಿಮಗೆ ಕೆಲವೊಂದು ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಉತ್ತಮ ಫಲ ಬಂದರೂ ಕೆಲವೊಂದು ವಿಚಾರದಲ್ಲಿ ಸ್ವಲ್ಪ ಏರುಪೇರಿನ ಘಟನೆ ಆಗಬಹುದಾಗಿ ಮಿಶ್ರ ಫಲಗಳ ಸೂಚನೆ ಬಂದಿದೆ. ಹಾಗಾಗಿ ಕಟಕ ರಾಶಿಯವರು ಕೊನೆಗೆ ಹೇಳ್ತಕ್ಕಂಥ ಸೂರ್ಯನಿಗೆ ಅಥವಾ ಈ ಕೇತುವಿಗೆ ಸಂಬಂಧಿತವಾದ ಸ್ತುತಿ ಶ್ಲೋಕ ಪ್ರಾರ್ಥನೆ ಮಾಡಬೇಕಾಗತ್ತೆ. ಇನ್ನು ಸಿಂಹರಾಶಿ. ಸಿಂಹರಾಶಿಗೆ ಈ ಒಂದು ಗ್ರಹಣದಿಂದ ಸ್ವಲ್ಪ ಮಿಶ್ರ ಫಲಗಳು ಸ್ವಲ್ಪ ಸೂಚನೆ ಬರುತ್ತೆ. ಕೆಲವೊಂದು ವಿಚಾರದಲ್ಲಿ ಆರ್ಥಿಕವಾಗಿಯೂ ನಿಮಗೆ ಜೊತೆಗೆ ವೈಯಕ್ತಿಕವಾಗಿ ಸ್ವಲ್ಪ ಏರುಪೇರಿನ ಘಟನೆ ಆಗುವಂಥದ್ದು, ನಿಮ್ಮ ಮೇಲೆ ಆರೋಪ ಅಪವಾದಗಳು ಬರುವಂತೆ, ಜೊತೆಗೆ ಯಾವುದೇ ರೀತಿಯ ಪ್ರಯತ್ನದಲ್ಲಿ ವೈಫಲ್ಯಗಳು ಬರುವಂಥದ್ದು, ಜೊತೆಗೆ ಯಾವುದೇ ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ, ಇನ್ನಿತರ ಯಾವುದೇ ರೀತಿಯ ಕೆಲಸ ಕಾರ್ಯಗಳಿಗೆ ದಾಖಲೆ ಪತ್ರಗಳಿಗೆ ನೀವು ಪರಸ್ಪರ ಅಲೆದಾಡುವಂತಹ ಪರಿಸ್ಥಿತಿ, ಅಥವಾ ಯಾವುದೇ ಕೆಲಸ ಕಾರ್ಯಗಳಿಗೆ ಒಂದೆರಡು ಬಾರಿ ಅಲ್ಲ, ಬಾರಿ ಬಾರಿ ಅಲೆದಾಡಲು ಕೆಲಸ ಆಗದೇ ಇರುವಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಮನಸ್ಸಿಗೆ ನಿರಾಶೆ, ಹತಾಶೆ ನಿರ್ಮಾಣ ಆಗುವಂಥದ್ದು, ಮನೆಯಲ್ಲಿ ಸಹ ಅಸಮಾಧಾನದ ವಾತಾವರಣ, ಹಿರಿಯರಲ್ಲೂ ಕಿರಿಯರಲ್ಲೂ ಭಿನ್ನ ಅಭಿಪ್ರಾಯ ಇವೆಲ್ಲ ಬರುತ್ತೆ. ಹಾಗಾಗಿ ಆರ್ಥಿಕ ಮತ್ತು ವ್ಯಾಪಾರ, ಉದ್ಯಮ, ಆರೋಗ್ಯದಲ್ಲಿ ಅಷ್ಟೇನೂ ತೊಂದರೆ ಇಲ್ಲ. ಆದರೆ ವೈಯಕ್ತಿಕ ಜೀವನ, ಭಾವನೆಗಳು, ನಡವಳಿಕೆಗಳು, ಜೊತೆಗೆ ನಿಮ್ಮ ಸುತ್ತ ಆಗುವಂಥ ವಿಚಾರಗಳು ನಿಮಗೆ ತುಂಬ ಒಂದು ಮನಸ್ಸಿಗೆ ಒತ್ತಡವನ್ನು, ಚಿಂತೆಯನ್ನು, ಭಯವನ್ನು, ಆತಂಕವನ್ನು ಕೊಡುವಂಥ ಸಾಧ್ಯತೆ ಇರುತ್ತೆ.
ಹಾಗಾಗಿ ಸಿಂಹರಾಶಿಯವರು ಈ ಒಂದು ಕಾಲದಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ವಹಿಸುವಂಥದ್ದು, ಜೊತೆಗೆ ನಿಮ್ಮ ಮಾತು ನಡವಳಿಕೆ ಬಾಂಧವ್ಯದಲ್ಲಿ ಮುನ್ನೆಚ್ಚರಿಕೆ ಖಂಡಿತ ಬೇಕಾಗುತ್ತೆ. ಕೊನೆಗೆ ಹೇಳತಕ್ಕಂಥ ಸ್ತುತಿ ಶ್ಲೋಕ ಪ್ರಾರ್ಥನೆ ನೀವು ಅನುಷ್ಠಾನ ಮಾಡಬೇಕಾಗುತ್ತೆ ಸಿಂಹದವರು. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಈ ಒಂದು ಗ್ರಹಣ ತುಂಬ ಸಂಕಷ್ಟ ಫಲ ಅಂತ ಬರ್ತಾ ಇದೆ. ಯಾಕಂದರೆ ಕಳೆದ ಚಂದ್ರಗ್ರಹಣ ನಿಮಗೆ ಉತ್ತಮವಾಗಿತ್ತು, ಚಂದ್ರಗ್ರಹಣದಿಂದ ನೀವು ಶುಭ ಫಲವನ್ನು ಪಡೆದಿದ್ದೀರ. ಆದರೆ ಈ ಗ್ರಹಣದಿಂದ ನಿಮಗೆ ಉತ್ತಮ ಫಲ ಬರೋದಿಲ್ಲ. ಸೂರ್ಯಗ್ರಹಣದಿಂದ ನಿಮಗೆ ವಿರುದ್ಧ ಫಲ ಬರ್ತಾ ಇರುತ್ತೆ. ಅಲ್ಲಿ ಸೂರ್ಯನ ಸ್ಥಾನ ಗಮನಿಸಿದಾಗ ಸೂರ್ಯನು ಜನ್ಮದಲ್ಲಿರ್ತಾನೆ. ಹಾಗಾಗಿ ನಿಮ್ಮ ಆರೋಗ್ಯದ ಮೇಲೂ ನಿಮ್ಮ ಯಶಸ್ಸಿನ ಮೇಲೂ ಅಡ್ಡ ಪರಿಣಾಮ ಬರುತ್ತೆ. ಇನ್ನು ಹಿಂದೆ ಇದ್ದಂಥ ಯಾವುದೇ ರೀತಿಯ ಗಂಭೀರ ಆರೋಗ್ಯ ಸಮಸ್ಯೆಗಳು ಈಗ ಮರುಕಳಿಸ್ಬೋದು. ಉದಾಹರಣೆಗೆ BP ಇದ್ದರೆ BP ತೊಂದರೆ ಈಗ ಹೆಚ್ಚಳಾಗ್ಬೋದು, ಅಸ್ತಮ ಇದ್ದರೆ ಅಸ್ತಮ ಅಟ್ಯಾಕ್ಗಳು ಬರುವಂಥದ್ದು, ಜೊತೆಗೆ ಯಾವುದೇ ರೀತಿಯ ಅಲರ್ಜಿ ಇದ್ದರೆ ಅಲರ್ಜಿ ಅಥವಾ ಸ್ಕಿನ್ ರ್ಯಾಷಸ್ ಇತ್ಯಾದಿಗಳು ಈಗ ಹೆಚ್ಚಳ ಆಗುವಂಥದ್ದು. ಇನ್ನು ಕೆಲವರಿಗೆ ಕೆಲವು ಒಂದು ಗುಪ್ತವಾದ ಏನೋ ವ್ಯಾಧಿಗಳಿದ್ರೆ ಅವೆಲ್ಲ ಈಗ ಹೆಚ್ಚಿಗೆ ತೊಂದರೆ ಬರುವಂಥದ್ದು. ಹಾಗೆಯೇ ಕೆಲವೊಬ್ಬರಿಗೆ ಯಾವುದೇ ಕಾರಣ ಇಲ್ಲದೆ ದೇಹದಲ್ಲಿ ಸುಸ್ತು, ಆಲಸ್ಯ ಮುಂತಾದವುಗಳು ಬರುವಂಥದ್ದು. ಈ ರೀತಿ ಆರೋಗ್ಯದ ಮೇಲೆ ತುಂಬ ಅಡ್ಡ ಪರಿಣಾಮ ಬರುತ್ತೆ ಕನ್ಯಾ ರಾಶಿಯವರಿಗೆ. ಅದೇ ರೀತಿ ಹಣಕಾಸಿನ ವಿಚಾರವಾಗಿ ವಾಗ್ವಾದ ಆಗುತ್ತೆ, ಹಣಕಾಸಿನ ಸಂಬಂಧ ಜಗಳ ಕಲಹ ಆಗುವಂಥದ್ದು, ಯಾವುದೇ ರೀತಿಯ ಹಳೆಯ ನಿಮ್ಮ ಬರಬೇಕಾದ ಹಣಗಳು ಇನ್ನಷ್ಟು ಬರದೆ ಮತ್ತಷ್ಟು ನಿಮಗೆ ಬೇಜಾರಾಗುವಂಥದ್ದು, ಬಂಧುಗಳ ಜೊತೆಗೆ ಮಿತ್ರರ ಜೊತೆಗೆ ಇವೆಲ್ಲ ಸ್ವಲ್ಪ ನಿಷ್ಠುರಗಳಾಗುವಂಥದ್ದು, ಅದು ಬಂಧು ಮಿತ್ರರು ನಿಮ್ಮನ್ನು ವಿರೋಧಿಸುವಂಥದ್ದು ಮುಂತಾದ ಹಲವಾರು ಅಹಿತಕರವಾದ ಘಟನೆಗಳು ಜರುಗುತ್ತೆ. ಹಣಕಾಸಿನ ವಿಚಾರ ಉತ್ತಮ ಇಲ್ಲ, ಕೌಟುಂಬಿಕ ವಿಚಾರ ಅಷ್ಟು ಚೆನ್ನಾಗಿ ಬಂದಿಲ್ಲ. ಜೊತೆಗೆ ಇನ್ನು ನಿಮ್ಮ ಆರೋಗ್ಯದ ವಿಚಾರ ಸಹ ಏರುಪೇರು ಬರುವಂತಹ ಸಾಧ್ಯತೆಗಳು ಕಂಡು ಬಂದಿವೆ. ಇವೆಲ್ಲ ಇರುವಾಗ ಕನ್ಯಾ ರಾಶಿಯವರು ಈ ಗ್ರಹಣದ ಒಂದು ಆಸುಪಾಸಿನಲ್ಲಿ ಜೊತೆ ಗ್ರಹಣದ ಬಳಿಕ 45 ದಿನಗಳ ಸ್ವಲ್ಪ ಮುನ್ನೆಚ್ಚರಿಕೆಯಿಂದ ಇರಬೇಕಾಗುತ್ತೆ. ಯಾವುದೇ ರೀತಿಯ ಒಂದು ನೂತನವಾದ ಒಪ್ಪಂದಗಳನ್ನು ಸಹಿ ಮಾಡೋದನ್ನು, ಆರಂಭ ಮಾಡೋದನ್ನು, ಸ್ಟಾರ್ಟಪ್ ಮಾಡೋದನ್ನು ಈಗ ಮಾಡಲಿಕ್ಕೆ ಅಷ್ಟು ಉತ್ತಮವಾಗಿ ಇರುವುದಿಲ್ಲ. ಜೊತೆಗೆ ನೀವು ತನು ಮನ ಧನದ ಒಂದು ಸಂಯಮವನ್ನು ಖಂಡಿತ ಕಾಪಾಡಿಕೊಳ್ಬೇಕಾಗುತ್ತೆ ಕನ್ಯಾ ರಾಶಿಯವರು. ಕೊನೆಗೆ ಹೇಳ್ತಕ್ಕಂಥ ಸ್ತುತಿ ಶ್ಲೋಕ ಪ್ರಾರ್ಥನೆಯನ್ನು ಸಹ ಹೇಳ್ಬೋದು ಕನ್ಯಾ ರಾಶಿಯವರು. ಮುಂದೆ ತುಲಾರಾಶಿ. ತುಲಾರಾಶಿಗೆ ಈ ಒಂದು ಕೇತುವಿನ ಚಲನೆ ಲಾಭದ ಸ್ಥಾನದಲ್ಲಿದ್ದಾನೆ. ಲಾಭದ ಸ್ಥಾನದಲ್ಲಿ ಏಕೈಕ ಪಡೆಯುವಂಥ ರಾಶಿ ತುಲಾರಾಶಿಯಾಗಿರುತ್ತೆ. ಹಾಗಾಗಿ ನಿಮ್ಮ ಒಂದು ಮೇಲೆ ಇರತಕ್ಕಂಥ ಕೇತುವಿನ ಪ್ರಭಾವ ನಿಮಗೇನು ಕೆಟ್ಟದ್ದು ಮಾಡೋದಿಲ್ಲ. ಸ್ವಲ್ಪ ಈ ಒಂದು ರವಿಯ ಪ್ರಭಾವದಲ್ಲಿ ಸ್ವಲ್ಪ ನಿಮಗೆ ದ್ವಾದಶದ ಸ್ಥಾನ ಇರೋದ್ರಿಂದ ಆರ್ಥಿಕವಾದ ನಷ್ಟಗಳು ಬರುವಂಥದ್ದು, ಹಣಕಾಸಿನ ಖರ್ಚುಗಳು ಜಾಸ್ತಿ ಬರುವಂಥದ್ದು, ಆಕಸ್ಮಿಕ ಖರ್ಚುಗಳು ಬರುವಂಥದ್ದು. ಜೊತೆಗೆ ಯಾವುದೇ ಪ್ರಯತ್ನವಾಗಿ ನೀವು ಸಂಗ್ರಹ ಅಥವಾ ಕೂಡಿಟ್ಟ ಹಣವನ್ನು ಯಾವುದೇ ಇನ್ನಿತರ ಉದ್ದೇಶಗಳಿಗೆ ಖರ್ಚು ಮಾಡುವಂಥ ಪ್ರಭಾವ, ಅನಾವಶ್ಯಕವಾದ ಖರ್ಚುಗಳು ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ಗಮನಿಸುವಂಥದ್ದು. ಇನ್ನು ನಿಮ್ಮ ವೃತ್ತಿ, ಉದ್ಯೋಗ, ವ್ಯಾಪಾರಕ್ಕೆ ಸಂಬಂಧಪಟ್ಟ ಉತ್ತಮ ಇದೆ. ಉದ್ಯೋಗದಲ್ಲಿ ಕೆಲವರಿಗೆ ಬಡ್ತಿ ಸಿಗ್ಬೋದು, ಹೊಸ ಉದ್ಯೋಗನೂ ಸಿಗ್ಬೋದು. ಆರ್ಥಿಕವಾಗಿ ನಿಮ್ಮ ಹೆಚ್ಚಳ ಚೆನ್ನಾಗಾಗುತ್ತೆ. ಜೊತೆಗೆ ನಿಮ್ಮ ವೃತ್ತಿ ಉದ್ಯೋಗದಲ್ಲಿ ಸಹ ನಿಮಗೆ ಕೆಲವರಿಗೆ ಪ್ರಮೋಷನು ಅಥವಾ ಇನ್ನಿತರದ ಇನ್ಕ್ರಿಮೆಂಟ್ ಮುಂತಾದವೆಲ್ಲ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಅನೇಕ ರೀತಿಯ ಉತ್ತಮ ಫಲಗಳನ್ನು ನೀವು ನಿರೀಕ್ಷೆ ಮಾಡಬಹುದು ತುಲಾರಾಶಿಯವರು. ಹಣಕಾಸಿಗೆ ಸಂಬಂಧಪಟ್ಟು ಬಹಳ ಉನ್ನತಿ ಇದೆ, ಆರೋಗ್ಯ ವಿಚಾರವೂ ಉತ್ತಮ ಇದೆ, ಬಾಂಧವ್ಯದ ವಿಚಾರ ಉತ್ತಮ ಇದೆ. ಇನ್ನು ರವಿಯ ವಿಚಾರ ಗಮನಿಸಿದಾಗ ರವಿ ನಿಮಗೆ ಈಗ ಪೂರಕವಾಗಿ ಇರುವುದಿಲ್ಲ. 12ನೇ ಸ್ಥಾನದಲ್ಲಿರುವ, ದ್ವಾದಶ ಸ್ಥಾನದಲ್ಲಿರುವ ರವಿ ಇರುವ ಕಾರಣ ಕೆಲವೊಮ್ಮೆ ಆಕಸ್ಮಿಕ ಕಷ್ಟ ನಷ್ಟಗಳು, ಹಣಕಾಸಿನ ಖರ್ಚುಗಳು, ಜೊತೆಗೆ ಹಿರಿಯರಲ್ಲಿ ಭಿನ್ನಾಭಿಪ್ರಾಯ, ನಿಮ್ಮ ತಂದೆ ತಾಯಿ ಮಾವ ಅಥವಾ ಇನ್ನಿತರ ಹಿರಿಯ ವ್ಯಕ್ತಿಗಳಲ್ಲಿ ಭಿನ್ನಾಭಿಪ್ರಾಯಗಳು ಬರುವಂಥ ಸಾಧ್ಯತೆ ಇರುತ್ತೆ. ವ್ಯಾಪಾರ ಉದ್ಯೋಗದಲ್ಲಿ ಎಲ್ಲ ನಾರ್ಮಲ್ ಆಗಿರುತ್ತೆ. ಆದರೆ ಸರ್ಕಾರಿ ಮೂಲ, ಕೋರ್ಟ್ ಕಚೇರಿ ಮೂಲ ಕೆಲಸ ಕಾರ್ಯಗಳು ಸ್ವಲ್ಪ ನಿಧಾನಗತಿ ಆಗುವಂಥದ್ದು ಅಥವಾ ಅಂಥ ಒಂದು ಇಲಾಖೆಗಳು ನಿಮಗೆ ನೋಟಿಸು, ದಂಡ, ಪೆನಾಲ್ಟಿಗಳು ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಇವೆಲ್ಲ ವಿಚಾರನ ಗಮನಿಸ್ಕೋಬೇಕಾಗಿತ್ತು ತುಲಾರಾಶಿಯವರು. ಒಟ್ಟಿನಲ್ಲಿ ಗ್ರಹಣದಿಂದ ನಿಮಗೆ ಉತ್ತಮ ಫಲವಿದೆ, ಹೆಚ್ಚಿನ ಅಡ್ಡ ಪರಿಣಾಮಗಳು ಕಂಡು ಬಂದಿಲ್ಲ. ಅಲ್ಲಿ ಮಿಥುನ ರಾಶಿಯ ಬಳಿಕ ಉತ್ತಮ ಫಲವನ್ನು ನೀವು ಪಡಿತಾ ಇದ್ದೀರಾ. ಅನೇಕ ರೀತಿಯ ನಿಮ್ಮ ದೀರ್ಘಕಾಲದ ಕನಸುಗಳು ನನಸಾಗಲಿಕ್ಕೆ ಅಲ್ಲಿ ಕೇತುವಿನ ಅನುಗ್ರಹ ಇರುವ ಕಾರಣ, ಲಾಭ ಸ್ಥಾನದಲ್ಲಿ ಪಡೆಯುವಂತಹ ಅನುಗ್ರಹ ಇರುವ ಕಾರಣ ವಿದೇಶ ಮೂಲ, ಸರ್ಕಾರಿ ಮೂಲ, ಕೋರ್ಟ್ ಕಚೇರಿ ಮೂಲದಿಂದ ಕೆಲವೊಂದು ನಿಮಗೆ ಲಾಭ ಆದಾಯಗಳು ಹೆಚ್ಚಳಾಗಬಹುದು. ಇನ್ನು ಕೆಲವು ವಿದೇಶಕ್ಕೆ ಹೋಗುವಂಥ ಅವಕಾಶ ಬರ್ಬೋದಾಗಿದೆ. ಹಾಗಾಗಿ ಈ ತುಲಾರಾಶಿಯವರು ಇದನ್ನು ಸದುಪಯೋಗ ಪಡಿಸಿಕೊಳ್ಳಿ. ಆಸಕ್ತಿ ಇದ್ದರೆ ಕೊನೆಗೆ ಹೇಳತಕ್ಕಂಥ ಸ್ತುತಿ ಶ್ಲೋಕ ಪ್ರಾರ್ಥನೆ ಹೇಳ್ಬೋದು. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ನಿಮ್ಮ ರಾಶಿಯಿಂದ ಕರ್ಮಸ್ಥಾನದಲ್ಲಿ ಕೇತುವು, ಲಾಭದಲ್ಲಿಯೂ ಅಲ್ಲಿ ರವಿ ಇದ್ದಾನೆ. ಹಾಗಾಗಿ ಒಂಥರ ಅದೃಷ್ಟಶಾಲಿ ರಾಶಿ ಅಂತ ಹೇಳ್ಬೋದು. ಇಲ್ಲಿ ನಿಮಗೆ ಬಹಳ ಅನುಕೂಲವಾದ ಪರಿಣಾಮಗಳು ಆಗ್ತವೆ. ವ್ಯಾಪಾರ, ಉದ್ಯೋಗ ಅಥವಾ ಶಿಕ್ಷಣದಲ್ಲಿ ಸಹ ಮುನ್ನಡೆ, ಹಣಕಾಸಿನ ಅರಿವು ಚೆನ್ನಾಗುತ್ತೆ. ಶುಭ ಕಾರ್ಯಗಳ ಪ್ರಯತ್ನದಲ್ಲಿ ಶುಭ ಕಾರ್ಯ ಅಂದರೆ ಮದುವೆ ಅಥವಾ ಗೃಹ ಪ್ರವೇಶನೋ ಅದು ಮುಂಜಿನ ಇನ್ನೇನೋ ನೀವು ಅಂದ್ಕೊಂಡಿದ್ರೆ ಅಂಥದ್ದೆಲ್ಲ ಶುಭ ಕಾರ್ಯಗಳಿಗೆ ನಿಗದಿಯಾಗುವಂಥ ಸಾಧ್ಯತೆ ಇರುತ್ತೆ. ದೂರ ಪ್ರಯಾಣದಲ್ಲಿ ನೆಮ್ಮದಿಯ ಯೋಗ, ಬಂಧುಗಳಲ್ಲಿ ಬರುವಂಥ ಅವಕಾಶ, ಜೊತೆಗೆ ಮಿತ್ರರಿಂದ ನಿಮಗೆ ಸಹಾಯ ಮುಂತಾದೆಲ್ಲ ಹಲವಾರು ಕೊಡುಗೆಗಳು ವೃಶ್ಚಿಕ ರಾಶಿಯವರಿಗೆ ಶುಭದಾಯಕವಾಗಿದೆ. ಇನ್ನು ಯಾರು ರಾಜಕೀಯದಲ್ಲಿ, ಸರ್ಕಾರದ ಹುದ್ದೆಯಲ್ಲಿ, ಉನ್ನತ ಅಧಿಕಾರದಲ್ಲಿ ಇರ್ತಾರೆ ಅವರಿಗೆ ಈಗ ಚೇತರಿಕೆ ಅಂದರೆ ಹಿಂದಿನ ಎಲ್ಲ ನಿಮ್ಮ ಆರೋಪಗಳಿಂದ ಮುಕ್ತರಾಗಿ ಅವರ ಹಿಂದಿನ ಎಲ್ಲ ಅಡೆತಡೆಗಳು ನಿವಾರಣೆಗೆ ಈಗ ನಿಮಗೆ ಉತ್ತಮವಾದ ಒಂದು ಕಾರ್ಯವೈಖರಿ ಮಾಡುವಂಥ ಕರ್ಮಸ್ಥಿತಿ ನಿರ್ಮಾಣ ಆಗುತ್ತೆ. ಹಾಗಾಗಿ ಅನೇಕ ಶುಭ ಫಲಗಳನ್ನು ವೃಶ್ಚಿಕ ರಾಶಿಯವರು ನಿರೀಕ್ಷೆ ಮಾಡ್ಬೋದು. ವಿದ್ಯಾರ್ಥಿ ಯುವ ವರ್ಗದವರಿಗೆ ಅಥವಾ ಇನ್ನಿತರ ವರ್ಗದವರಿಗೆ ಉತ್ತಮ ಫಲಗಳನ್ನು ಖಂಡಿತ ಗ್ರಹಣದ ಬಳಿಕ ವೃಶ್ಚಿಕ ರಾಶಿ ನಿರೀಕ್ಷೆ ಮಾಡ್ಬೋದು. ಆಸಕ್ತಿ ಇದ್ದರೆ ಕೊನೆಗೆಳತಕ್ಕಂತಹ ಈ ಗ್ರಹಣ ಸಂಬಂಧಿತವಾದ ಸ್ತುತಿ ಶ್ಲೋಕ ಪ್ರಾರ್ಥನೆ ನೀವು ಸಹ ಮಾಡ್ಬೋದು ವೃಶ್ಚಿಕದವರು. ಇನ್ನು ಧನುಸು ರಾಶಿ. ಧನುಸು ರಾಶಿಗೆ ಅಲ್ಲಿ ಕೇತು ನಿಮ್ಮ ರಾಶಿಯಿಂದ 9ನೇ ಸ್ಥಾನದಲ್ಲಿ, ಜೊತೆಗೆ ಅಲ್ಲಿ ರವಿಯು ನಿಮ್ಮ ರಾಶಿಯಿಂದ ಅಲ್ಲಿ 10ನೇ ಸ್ಥಾನದಲ್ಲೂ ಇರ್ತಾನೆ. ಹಾಗಾಗಿ ಈ ಧನುರಾಶಿಯವರಿಗೆ ಮಿಶ್ರ ಫಲದ ಸೂಚನೆ ಇರುತ್ತೆ. ಯಾಕಂದರೆ ರವಿಯ ಸ್ಥಾನ ನಿಮಗೆ ಉತ್ತಮ ಇದೆ, 10ನೇ ಸ್ಥಾನದಲ್ಲಿರುವ ಕಾರಣ ರವಿಯಿಂದ ನಿಮಗೆ ಹೆಚ್ಚಿನ ತೊಂದರೆ ಇಲ್ಲ. ಅದರಲ್ಲಿ ಕೇತು ವಿರುದ್ಧ ಸ್ಥಾನದಲ್ಲಿ ಇರುವ ಕಾರಣ 9ನೇ ಸ್ಥಾನದಲ್ಲಿ ನಮ್ಮ ಭಾಗ್ಯ ಸ್ಥಾನದಲ್ಲಿ ಕೇತು ಇರುವ ಕಾರಣ ನಿಮಗೆ ಅಲ್ಲಿ ಕೇತುವಿನ ಅಡ್ಡ ಪರಿಣಾಮವನ್ನು ಖಂಡಿತ ಎದುರಿಸಬೇಕಾಗುತ್ತೆ. ಇಲ್ಲಿ ವಿಶೇಷವಾಗಿ ಈ ನವಮದಲ್ಲಿರುವಂಥ ಕೇತುವಿನಿಂದಾಗಿ ನಿಮಗೆ ಅನೇಕ ಬಾರಿ ಅವಕಾಶ ವಂಚಿತರಾಗುವಂಥದ್ದು, ಅಥವಾ ಚಾನ್ಸ್ ಬಂದು ಕೊನೆಯ ಕ್ಷಣದಲ್ಲಿ ಮಿಸ್ ಆಗುವಂಥದ್ದು, ಅಥವಾ ಕೈಗೆ ಬಂದದ್ದು ಬಾಯಿಗೆ ಬರಲಿಲ್ಲ ಅನ್ನುವಂಥ ಭಾವನೆಗಳಾಗುವಂಥದ್ದು, ಬಂಧುಗಳಲ್ಲಿ ಕಲಹ, ಮಿತ್ರರಲ್ಲಿ ಕಲಹಗಳು ಆಗುವಂಥದ್ದು, ಅದು ನೀವು ಸುಮ್ಮನಿದ್ದರೂ ಅವರು ಅನಾವಶ್ಯಕವಾಗಿ ಯಾವುದೇ ರೀತಿಯ ಒಂದು ನಿಮ್ಮ ಮೇಲೆ ಆರೋಪಗಳನ್ನು ಮಾಡುವಂಥದ್ದು, ವಾಗ್ವಾದಗಳು ಹೆಚ್ಚಳ ಆಗುವಂಥದ್ದು, ಮನಸ್ಸಿಗೆ ಬೇಜಾರಾಗುವಂಥ ಘಟನೆ ಜರುಗುತ್ತೆ. ಅದೇ ರೀತಿ ತಂದೆ ತಾಯಿ ಅಥವಾ ಹಿರಿಯ ವ್ಯಕ್ತಿಗಳ ಸಹ ವೈರುಧ್ಯಗಳು ಬರುವಂಥದ್ದು, ಅಥವಾ ಅವರು ಹೇಳಿದ ಮಾತು ನಿಮಗೆ ಅಪತ್ಯ ಆಗುವಂಥ ಘಟನೆಗಳು ಜರುಗುತ್ತೆ. ಜೊತೆಗೆ ಹಣಕಾಸು, ಆರೋಗ್ಯ ಸಂಬಂಧ ಹೆಚ್ಚಿನ ತೊಂದರೆ ಇಲ್ಲ. ಅದರ ವೈಯಕ್ತಿಕ ಜೀವನ, ಮಾತು, ನಡವಳಿಕೆ, ಬಾಂಧವ್ಯದಲ್ಲಿ ಸ್ವಲ್ಪ ಏರುಪೇರು ಬರುವಂತಹ ಘಟನೆಗಳು ಆಗ್ತವೆ ಈ ಒಂದು ಧನುರಾಶಿಯವರಿಗೆ. ಧನುರಾಶಿಯವರು ಆ ಕಾರಣವಾಗಿ ಕೊನೆಗೆ ಹೇಳ್ತಕ್ಕಂಥ ಭಕ್ತಿ ಸ್ತೋಕ ಪ್ರಾರ್ಥನೆಗಳನ್ನು ಮಾಡಬೇಕಾಗತ್ತೆ.
ಇನ್ನು ಮಕರ ರಾಶಿ. ಮಕರ ರಾಶಿಗೆ ಈ ಒಂದು ಚಲನೆ ಅಥವಾ ಈ ಗ್ರಹಣದ ಒಂದು ವಿಚಾರವು ಅಷ್ಟೇನು ಪೂರಕವಾಗಿರುವುದಿಲ್ಲ. ನಿಮಗೆ ಕಷ್ಟವನ್ನು, ನಷ್ಟವನ್ನು, ಭಿನ್ನಾಭಿಪ್ರಾಯವನ್ನು, ಅನಾರೋಗ್ಯವನ್ನು ಸೂಚಿಸ್ತಾ ಇದೆ. ಹಾಗಾಗಿ ತನು ಮನ ಧನದ ಒಂದು ಎಚ್ಚರಿಕೆ ಬೇಕು. ಆರೋಗ್ಯದ ವಿಚಾರ ಸ್ವಲ್ಪ ನಿಮಗೆ ಹಿರಿಯಗಳಿದ್ದಂಥ ಸಮಸ್ಯೆಗಳು ಮತ್ತೆ ಕಾಣಿಸ್ಬೋದು. ಬಿಪಿನೋ ಶುಗರೋ ಇದ್ದಂಥವರಿಗೆ ಅವೆಲ್ಲ ಹೆಚ್ಚಳ ಆಗುವಂಥದ್ದು. ಜೊತೆಗೆ ಹಿಂದೆ ಇದ್ದಂಥ ಯಾವುದೇ ಅನಾರೋಗ್ಯದ ಸಮಸ್ಯೆಗೆ ಮತ್ತೆ ಕಾಣುವಂಥದ್ದು. ಇನ್ನು ಉದ್ಯೋಗಿಗಳಿಗೆ, ವ್ಯಾಪಾರಿಗಳಿಗೆ ಅಥವಾ ಇನ್ನಿತರ ವರ್ಗದ ಒಂದೇನೋ ವಾಣಿಜ್ಯ ಚಟುವಟಿಕೆಯವರಿಗೆ ಅವರ ಚಟುವಟಿಕೆಯಲ್ಲಿ ನಿಧಾನಗತಿ ಅಂದರೆ ಸ್ಲೋನೆಸ್ ಬರುತ್ತೆ. ಇಷ್ಟು ದಿನ ಚೆನ್ನಾಗಿ ಸ್ಪೀಡಾಗಿ ಓಡ್ತಾ ಇದ್ದ ನಿಮ್ಮ ವ್ಯಾಪಾರ ಉದ್ಯಮಗಳು ಇದ್ದಕ್ಕಿದ್ದಂತೆ ನಿಧಾನವಾಗಿ ಸ್ಲೋನೆಸ್ ಆಗುವಂಥದ್ದು. ಅಥವಾ ನಿಮ್ಮ ವ್ಯಾಪಾರ ಉದ್ಯಮದಲ್ಲಿ ಯಾವುದೇ ಗುಪ್ತ ಶತ್ರುಗಳು ಅಥವಾ ಕಾಂಪಿಟೇಟರ್ಗಳ ಕಾಟಗಳು ನಿಮಗೆ ಕಾಣಲಿಕ್ಕೆ ಸಿಗುವಂಥದ್ದು. ಈ ರೀತಿ ಅನೇಕ ರೀತಿಯ ಏರುಪೇರಿನ ಘಟನೆಗಳು ಆಗ್ಬೋದು ಮಕರ ರಾಶಿಯವರಿಗೆ. ಹಣಕಾಸು ವಿಚಾರ ಉತ್ತಮ ಇಲ್ಲ, ಆರೋಗ್ಯದ ವಿಚಾರ ಸಹ ಉತ್ತಮ ಇಲ್ಲ, ವೈಯಕ್ತಿಕ ಜೀವನದ ವಿಚಾರ ಸಹ ಈ ಗ್ರಹಣದ ಪರಿಣಾಮ ನಿಮಗೆ ಅಡ್ಡ ಪರಿಣಾಮ ಖಂಡಿತ ಇರುತ್ತೆ. ಹಾಗಾಗಿ ಮಕರ ರಾಶಿಯವರು ಕೊನೆಗೆ ಹೇಳ್ತಕ್ಕಂಥ ಈ ಗ್ರಹಣ ಸಂಬಂಧಿತ ಕಾರಣ ಹೇಳ್ಬೋದಾದ್ರೆ ಸ್ತುತಿ ಶ್ಲೋಕ ಪ್ರಾರ್ಥನೆ ಹೇಳಬೇಕಾಗತ್ತೆ. ಹಾಗೆ ನಿಮಗೆ ಸ್ವಲ್ಪ ಸಂಕಷ್ಟದ ಸೂಚನೆ ಕಂಡು ಬರುತ್ತೆ. ಹಾಗೆ ಆರ್ಥಿಕವಾಗಿ ನಷ್ಟ ಕಷ್ಟಗಳಾಗುವಂಥದ್ದು, ವ್ಯಾಪಾರ ಉದ್ಯಮದಲ್ಲಿ ಹಿನ್ನಡೆ, ಮಾಡುವಂಥ ಕೆಲಸ ಕಾರ್ಯಗಳು ವಿಘ್ನಗಳು ಬರುವಂಥದ್ದು, ಅಥವಾ ಯಾವುದೇ ರೀತಿ ತುಂಬ ಒಂದು ಹೋಪ್ಸ್ ಇಟ್ಕೊಂಡು ಮುಂದುವರೆದಂಥ ಒಂದು ಚಟುವಟಿಕೆ ಕೊನೆಯ ಕ್ಷಣದಲ್ಲಿ ಅದು ರದ್ದಾಗುವಂಥದ್ದು ಅಥವಾ ಅದರಲ್ಲಿ ನಿಮಗೆ ನಿರಾಶೆ ಮೂಡುವಂತಹ ಘಟನೆಗಳು ಜರುಗುತ್ತೆ. ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ವಿಘ್ನ ವಿಳಂಬಗಳು ಬರುವಂಥದ್ದು, ಶತ್ರು ಪೀಡೆ, ಗುಪ್ತ ಶತ್ರುಗಳ ಪೀಡೆ, ಜೊತೆಗೆ ಇನ್ನು ಕೆಲವರಿಗೆ ಬಂಧು ಮಿತ್ರರಲ್ಲಿ ವೈರತ್ವಗಳು ಬರುವಂಥ ಘಟನೆಗಳು, ಯಾವುದೇ ಒಂದು ಶುಭ ಕಾರ್ಯಗಳಲ್ಲಿ ಪಾಲ್ಗೊಂಡಾಗ ಅಲ್ಲಿ ಅಹಿತಕರವಾದ ಘಟನೆಗಳಾಗುವಂಥದ್ದು, ಮಕ್ಕಳಿಗೂ ನಿಮ್ಮ ಅವಲಂಬಿತರಿಗೂ ಅನೇಕ ರೀತಿಯ ಏರುಪೇರಿನ ಘಟನೆಗಳು ಆಗ್ಬೋದು. ಈ ರೀತಿ ಅನೇಕ ರೀತಿಯ ನಕಾರಾತ್ಮಕ ಫಲಿತಾಂಶಗಳು ಇರುವ ಕಾರಣ ಅನೇಕ ನಿಮ್ಮ ಚಟುವಟಿಕೆಗಳಲ್ಲಿ ಹಿನ್ನಡೆ ಆಗ್ಬೋದು ಮಕರ ರಾಶಿಯವರಿಗೆ. ಜೊತೆಗೆ ಈ ಕಲಹ ಮತ್ತು ವಾಗ್ವಾದ ಈ ಕಾಲದಲ್ಲಿ ಹೆಚ್ಚಳಾಗುತ್ತೆ. ಕೌಟುಂಬಿಕ ಕಲಹ ಇರ್ಬೋದು, ಬಂಧುಗಳ ಜೊತೆ ಕಲಹ ಇರ್ಬೋದು, ಅಥವಾ ಇನ್ನಿತರ ಯಾವುದೇ ಹಳೆಯ ವಿಚಾರಗಳ ಬಗ್ಗೆ ನಿಮಗೆ ಪರಸ್ಪರ ವಾಗ್ವಾದಗಳು ಆಗ್ಬೋದು. ಸೋದರ ಸೋದರಿಯಲ್ಲಿ ಭಿನ್ನಾಭಿಪ್ರಾಯ, ತಂದೆ ಮಕ್ಕಳಲ್ಲಿ ಭಿನ್ನಾಭಿಪ್ರಾಯ, ಜೊತೆಗೆ ಈ ಬಂಧು ಮತ್ತು ಮಿತ್ರರಲ್ಲಿ ಸಹ ಭಿನ್ನಾಭಿಪ್ರಾಯಗಳು ಬರುವಂಥದ್ದು. ಹಾಗಾಗಿ ಆ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಕುಂಭರಾಶಿಯವರಿಗೆ ಬೇಕಾಗುತ್ತೆ. ಜೊತೆಗೆ ಅವಮಾನಕರ ಘಟನೆ, ದಾಂಪತ್ಯದಲ್ಲಿ ಕಲಹ ಬರುವಂಥದ್ದು, ಗಂಡ ಹೆಂಡತಿಯರ ಮಧ್ಯೆ ಮಾತಿನ ಚಕಮಕಿ, ಯಾವುದೇ ಪ್ರಯತ್ನ ಮಾಡಿದಲ್ಲಿ ವೈಫಲ್ಯಗಳು ಬರುವಂಥದ್ದು ಮುಂತಾದ ಹಲವಾರು ಘಟನೆಗಳು ಕುಂಭರಾಶಿಯವರ ಜೀವನದಲ್ಲಿ ಜರುಗಬಹುದು ಗ್ರಹಣದ ಬಳಿಕ. ಹಾಗಾಗಿ ನೀವು ಸ್ವಲ್ಪ ತಾಳ್ಮೆಯನ್ನು, ಸಂಯಮವನ್ನು ಕಾಪಾಡ್ಕೋಬೇಕು. ನಿಮ್ಮಲ್ಲಿ ಮನೆಯಲ್ಲಿ ಇರತಕ್ಕಂತಹ ಹಿರಿಯ ವ್ಯಕ್ತಿಗಳನ್ನು ಗೌರವಿಸಿ ಅವರ ಒಂದು ಯೋಗಕ್ಷೇಮಕ್ಕೆ ನೀವು ಸ್ಪಂದಿಸುವಂಥದ್ದು. ಅದೇ ರೀತಿ ಯಾವುದೇ ರೀತಿಯ ವಾಹನ ಚಲಾವಣೆ, ಯಂತ್ರ ಉಪಕರಣ ಚಲಾವಣೆಯಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆಬೇಕು. ಸಣ್ಣ ಪುಟ್ಟ ಅವಘಡಗಳು ಸಹ ಆಗುವಂಥ ಸಾಧ್ಯತೆ ಬರುತ್ತೆ. ಆರೋಗ್ಯದ ವಿಚಾರ ಸಹ ಮುನ್ನೆಚ್ಚರಿಕೆ ಬೇಕಾಗುತ್ತೆ. ಹಾಗಾಗಿ ನಿಮ್ಮ ತನುಮನ ಧನದ ಒಂದು ಸೌಮ್ಯತೆಯನ್ನು ಕಾಪಾಡಿಕೊಳ್ಳಿ. ವ್ಯಾಪಾರ, ಉದ್ಯೋಗ ಅಥವಾ ಇನ್ನಿತರ ಚಟುವಟಿಕೆಗಳಲ್ಲಿ ನಿಮ್ಮ ನಿಮ್ಮ ವೃತ್ತಿಗೆ ಸಂಬಂಧಪಟ್ಟ ಏನಾದರೂ ನೀವು ಹೆಚ್ಚಿನ ಒಂದು ಮಾಹಿತಿಯನ್ನು, ಕೌಶಲ್ಯವನ್ನು ಖಂಡಿತ ಕಳಿಸಬೇಕಾಗತ್ತೆ. ಯಾಕಂದರೆ ಈಗಾಗಲೇ ಉದ್ಯೋಗದಲ್ಲಿ ಇರೋರಿಗೆ ಅವರ ಒಂದು ಕೌಶಲ್ಯದ ಕೊರತೆ, ಅವರ ಒಂದು ಜ್ಞಾನದ ಕೊರತೆ ಅಥವಾ ಅವರಲ್ಲಿ ಇರತಕ್ಕಂತಹ ಒಂದು ಪ್ರತಿಭೆಯ ಕೊರತೆಯಿಂದಾಗಿ ಅವರು ಕೆಲಸಕ್ಕೆ ಕುತ್ತು ಬರುವಂತಹ ಸಾಧ್ಯತೆ ಗ್ರಹಣದ ಬಳಿಕ ಬರ್ಬೋದು ಕುಂಭರಾಶಿಯವರಿಗೆ. ಹಾಗಾಗಿ ಅಂಥದ್ದಕ್ಕೆ ನೀವು ಆಸ್ಪದವನ್ನು ಕೊಡದೆ ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ಗಮನಿಸಬೇಕಾಗತ್ತೆ. ಜೊತೆಗೆ ಕೊನೆಗೆ ಹೇಳತಕ್ಕಂತಹ ಒಂದು ಈ ಗ್ರಹಣದ ಸಂಬಂಧಿತವಾದ ಸ್ತುತಿ ಶ್ಲೋಕ, ಪ್ರಾರ್ಥನೆ, ಪರಿಹಾರಗಳನ್ನು ನೀವು ಸಹ ಮಾಡಬೇಕಾಗತ್ತೆ ಕುಂಭದವರು.
ಇನ್ನು ಮೀನರಾಶಿಗೆ ಅಲ್ಲಿ ಕೇತುಗ್ರಸ್ತ ಗ್ರಹಣ ಆಗಿರೋ ಕಾರಣ ಕೇತು ನಿಮಗೆ ಪೂರಕವಾಗಿದ್ದಾನೆ. ಗ್ರಹಣದ ಮೊದಲು ಆತ ನಿಮಗೆ ಷಷ್ಠದಲ್ಲಿದ್ದು ಉತ್ತಮವಾದ ಲಾಭವನ್ನು, ಜಯವನ್ನು, ಸುಖವನ್ನು ಕೊಂಡಿದ್ದ. ಈಗಲೂ ನಿಮಗೆ ಕೇತುವಿನ ಉತ್ತಮ ಫಲ ಇರುವ ಕಾರಣ ಗ್ರಹಣದಿಂದ ನಿಮ್ಮ ಮೇಲೆ ಹೆಚ್ಚಿನ ಅಡ್ಡ ಪರಿಣಾಮ ಬರಲ್ಲ ಅಥವಾ ನಿಮ್ಮ ಮೇಲೆ ಸ್ವಲ್ಪ ಶುಭ ಪರಿಣಾಮ ಆಗುವಂತಹ ಸಾಧ್ಯತೆ ಇರುತ್ತೆ. ಶುಭ ಕಾರ್ಯಗಳು ನಿಗದಿಯಾಗುತ್ತೆ. ಯಾರ್ಯಾರಿಗೆ ಮೀನರಾಶಿಯವರಿದ್ದರೆ ವ್ಯಾಪಾರ ಉದ್ಯಮದಲ್ಲಿ ಮುನ್ನಡೆ, ಜೊತೆಗೆ ಬಂಧು ಮಿತ್ರರಲ್ಲಿ ನಿಮಗೆ ಸಹಕಾರಗಳು, ಭಾವನೆಗಳು ಸಿಗುವಂಥದ್ದು, ದೂರ ಪ್ರಯಾಣದಲ್ಲಿ ಯಶಸ್ಸು ಸಿಗುವಂಥದ್ದು, ಜೊತೆಗೆ ಯಾವುದೇ ರೀತಿಯ ನಿಮ್ಮ ಪ್ರಯತ್ನವು ಸಫಲತೆ ಆಗುವಂಥದ್ದು. ಇನ್ನು ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣ ಯಾವುದೇ ಇರಲಿ ಅದರಲ್ಲಿ ವಿಶೇಷವಾದ ಲಾಭವನ್ನು, ಜಯವನ್ನು ಈ ಮೀನರಾಶಿಯವರು ಪಡೀತಾರೆ. ಕೇತು ನಿಮಗೆ ಷಷ್ಠದಲ್ಲಿರುವ ಕಾರಣ ಯಶವನ್ನು, ಕೀರ್ತಿ, ಲಾಭವನ್ನು ಕೊಡ್ತಾನೆ. ರವಿ ನಿಮಗೆ ಸಪ್ತಮದಲ್ಲಿದ್ದು ಸ್ವಲ್ಪ ವೈರುಧ್ಯವನ್ನು ಉಂಟು ಮಾಡ್ತಾನೆ. ಹಾಗಾಗಿ ನೀವು ತುಂಬ ಆತಂಕ, ಚಿಂತೆ ಪಡೋದಿಲ್ಲ. ನಿಮ್ಮ ನಿಮ್ಮ ಏನು ಕೋರಿಕೆ ಬೇಡಿಕೆಗಳು ಈಡೇರುವಂಥ ಅವಕಾಶಗಳು ಖಂಡಿತ ಬರ್ತವೆ. ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ ಖಂಡಿತ ಆಗುತ್ತೆ. ಸಾಡೆಸಾತಿಯ ಪ್ರಭಾವ ಇದ್ದರೂ ಸಹ ಶನಿ ಮಹಾರಾಜರು ಪ್ರಸ್ತುತವಾಗಿ ಈಗ ವಕ್ರೀಯದಲ್ಲಿರುವ ಕಾರಣ ಅಲ್ಲಿ ನವೆಂಬರ್ವರೆಗೂ ಅವರ ಒಂದು ಪರಿಣಾಮ ಅಷ್ಟೇನಿರುವುದಿಲ್ಲ. ಜೊತೆಗೆ ನಿಮ್ಮ ಒಂದು ವ್ಯಾಪಾರ, ಉದ್ಯೋಗ, ಶಿಕ್ಷಣಕ್ಕೆ ಸಂಬಂಧಪಟ್ಟ ಅನೇಕ ಪ್ರಯತ್ನಗಳಲ್ಲಿ ಈ ಮೀನರಾಶಿಯವರಿಗೆ ಶುಭ ಫಲಗಳು ಗ್ರಹಣದ ಬಳಿಕ 45 ದಿನಗಳವರೆಗೂ ಅದು ಅವಲೊಂದು ಅವಲೋಕಕ್ಕೆ ಬರುತ್ತೆ. ಇವೆಲ್ಲ ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು ಮೀನರಾಶಿಯವರು. ಇನ್ನು ಈ ಗ್ರಹಣದ ಸಂಬಂಧಿತವಾದ ಸಂಕ್ಷಿಪ್ತವಾದ ಫಲ, ಸಾರ್ವತ್ರಿಕ ಫಲವನ್ನು, ಅದೇ ರೀತಿ ರಾಶಿಗಳ ಮೇಲಿನ ಫಲವನ್ನು ವಿಶ್ಲೇಷಣೆ ಮಾಡಿದ್ದೇನೆ. ಅಲ್ಲಿ ವಿಶೇಷವಾಗಿ ಮಿಥುನ, ತುಲಾ, ವೃಶ್ಚಿಕ, ಮೀನರಾಶಿಗಳಿಗೆ ಶುಭ ಫಲಗಳು ವ್ಯಕ್ತವಾಗಿವೆ. ಇನ್ನು ಮೇಷ, ವೃಷಭ, ಕಟಕ, ಧನುರಾಶಿಗಳಿಗೆ ಸ್ವಲ್ಪ ಮಿಶ್ರ ಫಲ ವ್ಯಕ್ತವಾಗಿದೆ. ಸಿಂಹ, ಕನ್ಯಾ, ಮಕರ, ಕುಂಭರಾಶಿಗಳು ಸ್ವಲ್ಪ ಸಂಕಷ್ಟ ಫಲ ಅಥವಾ ಸ್ವಲ್ಪ ಹೆಚ್ಚಿನ ಅತಿರೇಕದ ಅಡ್ಡ ಪರಿಣಾಮಗಳು ಜಾಸ್ತಿಯಾಗಿವೆ. ಇವೆಲ್ಲನ್ನ ಗಮನದಲ್ಲಿಟ್ಟುಕೊಂಡಾಗ ಉತ್ತಮ ಫಲ ಹೊರತು ಮಧ್ಯಮ ಫಲ, ಜೊತೆಗೆ ಸಂಕಷ್ಟ ಫಲ, ಮಿಶ್ರ ಫಲ ಇತ್ಯಾದಿ ಬಂದವರು ತಮ್ಮ ದೋಷ ನಿವಾರಣೆಗಾಗಿ ಆ ಕೇತುವಿಗೆ ಮತ್ತು ಸೂರ್ಯನಿಗೆ ಸಂಬಂಧಿತವಾದ ಸ್ತುತಿ ಶ್ಲೋಕ ಪ್ರಾರ್ಥನೆ ಮಾಡುತ್ತದೆ. ನಿಮಗೆ ಒದಗಿದ ರೀತಿಯಲ್ಲಿ ಯಾವುದೇ ರೀತಿಯ ಶಿವನ ಭಕ್ತಿಯಾಗಲಿ ಅಥವಾ ವಿಷ್ಣುವಿನ ಭಕ್ತಿ ಆಗಲಿ, ಕುಲದೇವರ ಭಕ್ತಿಯನ್ನು ಮಾಡುತ್ತದೆ. ಜೊತೆಗೆ ಯಾವುದೇ ರೀತಿಯ ಮೃತ್ಯುಂಜಯ ಜಪ ಇತ್ಯಾದಿಗಳನ್ನು ತ್ರ್ಯಂಬಕಂ ಯಜಾಮಹೇ ಸುಗಂಧಿ ಪುಷ್ಟಿವರ್ಧನ ಉರ್ವಾರುಕ ಬಂಧನಾನ್ ಮೃತ್ಯೋರ್ಮುಕ್ಷಿ ಮಾಮೃತ, ಅದೇ ಮಹಾಮೃತ್ಯುಂಜಯ ಮಂತ್ರ ಅಂತಾಗುತ್ತೆ. ಅದನ್ನು ಪಠನೆ ಮಾಡೋದಾಗಲಿ, ಜೊತೆಗೆ ಯಾವುದೇ ರೀತಿಯ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣದಲ್ಲಿ ಹೆಚ್ಚಿನ ಒಂದು ಆಸ್ತಿಯನ್ನು ವಹಿಸೋದಾಗಲಿ ಮಾಡುವಂಥದ್ರಿಂದ ಈ ದೇವತಾ ಶ್ಲೋಕಗಳನ್ನು ಮಾಡುವಂಥದ್ದು. ಜೊತೆಗೆ ಈ ಕೇತುಗ್ರಸ್ತ ಗ್ರಹಣ ಶಿವ ಮತ್ತು ನಾರಾಯಣ ಅಲ್ಲದೆ ಅಲ್ಲಿ ಗಣೇಶನ ಭಕ್ತಿ ಮಾಡ್ಬೋದು, ದೇವಿಯ ಭಕ್ತಿ ಮಾಡುವಂಥದ್ದು, ಅಮ್ಮನವರ ಭಕ್ತಿ ಮಾಡುವಂಥದ್ದು, ಅಥವಾ ನಿಮ್ಮ ಗ್ರಾಮ ದೇವತೆ, ಗ್ರಾಮದಲ್ಲಿ ದೇವತೆ ಅಂತ ಇರ್ತಾರೆ, ಗ್ರಾಮ ದೇವತೆ ಭಕ್ತಿ ಮಾಡೋದು. ಕೇತುಗ್ರಸ್ತ ಗ್ರಹಣವಾಗಿರೋಣ ವೀರಭದ್ರೇಶ್ವರ, ಮಲ್ಲೇಶ್ವರ, ಕಾಲಭೈರೇಶ್ವರ ಮುಂತಾದ ಈ ಬೇರೆ ಬೇರೆ ರೀತಿಯ ಜನಪದೀಯ ಆಚರಣೆಗಳ ದೇವತಾ ಶಕ್ತಿಗಳನ್ನು ಅಥವಾ ಭೂತ ಕೇತುಗಳಂತ ಹೇಳುವಂತಹ ಅಂಥ ಭೌತಿಕವಾದ ಕೆಲವು ಶಕ್ತಿಗಳ ಮೇಲೂ ನೀವು ಅವಲಂಬನೆ ಮಾಡುವಂಥದ್ದು ಒಳ್ಳೆಯದಾಗತ್ತೆ. ಇಲ್ಲ ಅಲ್ಲದೆ ಯಾರಿಗೆ ವಿಷ್ಣು ಸಹಸ್ರನಾಮನೋ ಅಥವಾ ಯಾವುದೇ ರೀತಿಯ ಶಿವ ಅಷ್ಟೋತ್ತರನೋ, ಲಿಂಗ ಅಷ್ಟೋತ್ತರನೋ, ಬಿಲ್ವ ಅಷ್ಟಕನೋ ಅಥವಾ ರುದ್ರವನೋ ಯಾವುದೇ ಪಠನೆ ಮಾಡ್ಬೋದು ಈ ಗ್ರಹಣದ ಕಾಲದಲ್ಲಿ. ವಿಶೇಷವಾಗಿ ಇದು ರಾತ್ರಿ ಕಾಲದಲ್ಲಿ ಜರುಗುವ ಕಾರಣ ನೀವು ಜಾಗರಣೆ ಇದ್ದು ಆಚರಣೆ ಮಾಡಬೇಕನ್ನೋದಿಲ್ಲ. ಆದರೆ ಯಾರಿಗೆ ಆಸಕ್ತಿ ಇದೆ ಅಂಥವ್ರು ರಾತ್ರಿ ಇಡೀ ಜಾಗರಣೆ ಇದ್ದು ಬೆಳಗಿನ ಜಾವ ಅಲ್ಲಿ 3:30 ಬಳಿಕ ನೀವು ಗ್ರಹಣ ಮೋಕ್ಷವಾದ ಬಳಿಕ ಸ್ನಾನಗಳನ್ನು ಮಾಡೋದು. ಹಾಗಾಗಿ ಅಲ್ಲಿ ಗ್ರಹಣ ಕಾಲದಲ್ಲಿ ಬೇರೆ ಬೇರೆ ರೀತಿಯ ನಿಮಗೆ ಇಷ್ಟವಾಗುವಂಥ ದೇವತಾ ಶ್ಲೋಕ ಪ್ರಾರ್ಥನೆಗಳನ್ನು ಹೇಳ್ಬೋದು ಅಥವಾ ಈ ಫೋನಲ್ಲಿ ಹಾಕೊಂಡು ಕೇಳಿಸ್ಬೋದು, ಶ್ರವಣ ಭಕ್ತಿಯನ್ನು ಮಾಡ್ಬೋದು. ಇನ್ನು ಇದಲ್ಲದೆ ಯಾರು ಈ ನವಗ್ರಹಗಳಿಗೆ ಸಂಬಂಧಿತವಾದ ಈ ಗ್ರಹಣಕ್ಕೆ ದೋಷ ನಿವಾರಣೆಗೆ ಹೇಳುವಂಥ ಸ್ತೋತ್ರಗಳು ಬರ್ತವೆ. ಸೂರ್ಯನ ಶ್ಲೋಕ, ಅಥವಾ ಈ ಕೇತುಗೆ ಸಂಬಂಧಪಟ್ಟ ಯಾವುದೇ ರೀತಿಯ ಶ್ಲೋಕಗಳನ್ನು ಹೇಳುವಂಥದ್ದು. ಇನ್ನು ಮಗುವಿನ ವಿಚಾರವಾಗಿ ಈ ಗಮನಿಸಿದಾಗ ಗ್ರಹಣದಲ್ಲಿ ಕಂಡುಬರುವಂತಹ ದೋಷಗಳ ನಿವಾರಣೆಗೆ ಈ ವಿಶೇಷವಾದ 3 ಶ್ಲೋಕಗಳು ಹೇಳಲ್ಪಟ್ಟಿವೆ. ಅದು ಇಲ್ಲಿ ನಾವು ದೇವೇಂದ್ರನನ್ನು, ಯಮಧರ್ಮನನ್ನು ಹಾಗೂ ಅಲ್ಲಿ ಶಿವನನ್ನು ಅಥವಾ ಪಿನಾಕಪಾಣಿಯಾದ ರುದ್ರನನ್ನು ಕುರಿತು ಮಾಡುವಂಥ ಪ್ರಾರ್ಥನೆಗಳು. ಆ 3 ಶ್ಲೋಕಗಳು ಈ ರೀತಿ ಬರುತ್ತೆ. ಯೋಸೋ ವಜ್ರಧರೋ ದೇವಃ ಆದಿತ್ಯಾನಾಂ ಪ್ರಭುರ್ಮತಃ ಸೂರ್ಯಗ್ರಹೋ ಪರಾಘೋತ ಗ್ರಹ ಪೀಡಾಂ ವ್ಯಪೋಹತುಃ. ಇದು ಅಲ್ಲಿ ನಾವು ವಜ್ರಧರ ಅಂದರೆ ಇಂದ್ರನನ್ನು ಕುರಿತು ಮಾಡುವಂಥ ಪ್ರಾರ್ಥನೆ. ಯೋಸೌ ವಜ್ರಧರೋ ದೇವಃ ಆದಿತ್ಯಾನಾಂ ಪ್ರಭುರ್ಮತಃ ಯೋಸೌ ವಜ್ರಧರೋ ದೇವಃ ಆದಿತ್ಯಾನಾಂ ಪ್ರಭುರ್ಮತಃ ಸೂರ್ಯಗ್ರಹೋ ಪರಾಘೋತ ಗ್ರಹ ಪೀಡಾಂ ವ್ಯಪೋಹತು. ಇದನ್ನು ನೀವು ನಿಮಗೆ ಇಷ್ಟ ಇದ್ದಷ್ಟು ಬಾರಿ ರಿಪೀಟ್ ಮಾಡಿಕೊಂಡು ಹೇಳ್ಬೋದು, 108 ಬಾರಿ ಹೇಳ್ಬೋದು, ಅಥವಾ ಕನಿಷ್ಠ ಪಕ್ಷ ಒಂದು 5 ಬಾರಿ ರಿಪೀಟ್ ಮಾಡಿ ಹೇಳುವಂಥದ್ದು. ಅದರಲ್ಲೂ ವಿಶೇಷವಾಗಿ ಯಾರಿಗೆ ಸಂಕಷ್ಟ ಮತ್ತು ಮಿಶ್ರ ಫಲ ಅಂತ ಹೇಳಿದರು ಅಂಥವರು ಇಲ್ಲಿ ಹೇಳ್ತಕ್ಕಂಥ ಈ 3 ಶ್ಲೋಕಗಳನ್ನು ಪಠನೆ ಮಾಡ್ಬೋದು. ಆ ರೀತಿ ಈಗ ಯಮಧರ್ಮವನ್ನು ಕುರಿತು ಮಾಡುವಂಥ ಪ್ರಾರ್ಥನೆ. ಯೋಸೋ ದಂಡಧರೋ ದೇವಃ ಯಮೋ ಮಹಿಷ ವಾಹನಃ ಸೂರ್ಯಗ್ರಹೋ ಪರಾಘೋತ ಗ್ರಹ ಪೀಡಾಂ ವ್ಯಪೋಹತು. ಯೋಸೋ ದಂಡಧರೋ ದೇವಃ ಯಮೋ ಮಹಿಷ ವಾಹನಃ ಸೂರ್ಯಗ್ರಹೋ ಪರಾಘೋತ ಗ್ರಹ ಪೀಡಾಂ ವ್ಯಪೋಹತು ಎಂಬೊಂದು ಯಮಧರ್ಮವನ್ನು ಕುರಿತು ಮಾಡುವಂತಹ ಪ್ರಾರ್ಥನೆ ಆಗಿರುತ್ತೆ. ಇದನ್ನು ಹಾಗೆ ನೀವು ನಿಮಗೆ ಅನುಕೂಲವಾದಷ್ಟು ರಿಪೀಟ್ ಮಾಡಿಕೊಂಡು ಹೇಳ್ಬೋದು. ಕನಿಷ್ಠ ಪಕ್ಷ 5ರಿಂದ 108 ಬಾರಿ ಸಹ ನೀವು ಹೇಳ್ಕೋಬೋದಾಗಿದೆ. ಇನ್ನು ಯಮಧರ್ಮನ ಬಳಿಕ ಅಲ್ಲಿ ರುದ್ರ ಪಿನಾಕಪಾಣಿಯನ್ನು ಪ್ರಾರ್ಥನೆ ಮಾಡುವಂಥದ್ದು. ಯೋಸೌ ಶೂಲಧರೋ ದೇವಃ ಪಿನಾಕಿ ವೃಷವಾಹನಃ ಸೂರ್ಯಗ್ರಹೋ ಪರಾಘೋತ ಗ್ರಹ ಪೀಡಾಂ ವ್ಯಪೋಹತು. ಯೋಸೌ ಶೂಲಧರೋ ದೇವಃ ಪಿನಾಕಿ ವೃಷವಾಹನಃ ಸೂರ್ಯಗ್ರಹೋ ಪರಾಘೋತ ಗ್ರಹ ಪೀಡಾಂ ವ್ಯಪೋಹತು. ಸರಳವಾದ ಈ ಶ್ಲೋಕಗಳು ದೇವೇಂದ್ರ, ಯಮಧರ್ಮ ಹಾಗೂ ರುದ್ರನನ್ನು ಕುರಿತು ಮಾಡುವಂಥ ಪ್ರಾರ್ಥನಾ ಶ್ಲೋಕಗಳು. ಇದರಿಂದ ಈ ಗ್ರಹಣದಿಂದ ಆಗುವಂಥ ಸಂಕಷ್ಟ ಫಲ, ವಿರುದ್ಧ ಫಲ ಅಥವಾ ಇನ್ನಿತರವಾದ ಕೇತುವಿನ ಕ್ರೂರ ದೃಷ್ಟಿಯ ಫಲ ಇವೆಲ್ಲವೂ ನಿವಾರಣೆಯಾಗಿ ಆ ಗ್ರಹಣದಿಂದ ಆಗುವಂಥ ಅಡ್ಡ ಪರಿಣಾಮಗಳು ಕಡಿಮೆ ಆಗ್ತವೆ. ಹಾಗಾಗಿ ನಿಮ್ಮ ನಿಮ್ಮ ಭಕ್ತಿ ಮಾರ್ಗಕ್ಕೆ ಅನುಸಾರವಾಗಿ ನೀವು ಶಿವನನ್ನು, ನಾರಾಯಣನನ್ನು, ಗಣೇಶನನ್ನು, ದುರ್ಗಾದೇವನನ್ನು, ಅಮ್ಮನವರನ್ನು, ಗ್ರಾಮದೇವನನ್ನು ಅಥವಾ ನಿಮ್ಮ ಕುಲದೇವನನ್ನು ಕುರಿತು ಪ್ರಾರ್ಥನೆ ಮಾಡ್ಬೋದು. ಜೊತೆಗೆ ಇಲ್ಲಿ ಹೇಳ್ತಕ್ಕಂಥ ಹೇಗಿದೆ ಅಂತ ಈ 3 ಶ್ಲೋಕಗಳನ್ನು ಪ್ರಾರ್ಥನೆ ಮಾಡೋದ್ರಿಂದ ನಿಮಗೆ ಈ ಗ್ರಹಣದಿಂದ ಆಗುವಂಥ ದೋಷಗಳು, ಪೀಡೆಗಳು ಯಾವುದೂ ಬರೋದಿಲ್ಲ. ಇನ್ನು ದಾನ ಧರ್ಮದ ಆಸಕ್ತಿ ಉಳ್ಳಂಥವರು ವಿಶೇಷವಾಗಿ ಅಲ್ಲಿ ಸೂರ್ಯ ಮತ್ತು ಕೇತುಗೆ ಸಂಬಂಧಿಸಿದ ಧಾನ್ಯಗಳು, ಸೂರ್ಯನಿಗೆ ಗೋಧಿ ಹಿಟ್ಟು, ಗೋಧಿ ಹಿಟ್ಟಿನ ಉತ್ಪನ್ನಗಳು ಸೂರ್ಯನಿಗೆ ಸಂಬಂಧಿಸಿದರೆ, ಅಲ್ಲಿ ಕೇತುಗೆ ಸಂಬಂಧಿಸಿ ಹುರುಳಿಕಾಳು ಅಂದರೆ ಹಾರ್ಸ್ ಗ್ರಾಮ್ ಅಂತ ಹೇಳ್ತೇವೆ, ಅಂತ ಹುರುಳಿಕಾಳನ್ನು ದಾನವಾಗಿ ಕೊಡುವಂಥದ್ದು, ಗೋಧಿ ಮತ್ತು ಹುರುಳಿಕಾಳನ್ನು ದಾನವಾಗಿ ಕೊಡುವಂಥದ್ದು, ಅಥವಾ ಗೋಧಿ ಅಥವಾ ಹುರುಳಿಕಾಳಿಗೆ ಸಂಬಂಧಿತವಾದ ಯಾವುದೇ ರೀತಿಯ ಖಾದ್ಯವನ್ನು, ಆಹಾರ ಉತ್ಪನ್ನಗಳನ್ನು ದಾನವಾಗಿ ಕೊಡುವಂಥದ್ದು. ಇನ್ನು ವಿಶೇಷವಾಗಿ ಇದಲ್ಲದೆ ಬೇರೆ ಬೇರೆ ರೀತಿಯ ನವಗ್ರಹಗಳ ಧಾನ್ಯಗಳನ್ನು ದಾನವಾಗಿ ಕೊಡ್ಬೋದು.
ಎಣ್ಣೆ, ತುಪ್ಪ ಇತ್ಯಾದಿಗಳನ್ನು ದಾನವಾಗಿ ಕೊಡುವಂಥದ್ದು. ಜೊತೆಗೆ ಗೋಗ್ರಾಸ ಅಥವಾ ಹಸುವಿಗೆ ಗ್ರಾಸವನ್ನು ಗ್ರಹಣ ಕಾಣಬೇಕಾದ ಗ್ರಹಣದ ಮೂಲಕ ಹಾಕುವಂಥದ್ದು, ನಾಯಿಗಳಿಗೆ, ಪಕ್ಷಿಗಳಿಗೆ ಆಹಾರವನ್ನು ಕೊಡುವಂಥದ್ದು. ಅದೇ ರೀತಿ ಯಾವುದೇ ರೀತಿ ನಿಮ್ಮ ಈ ಕೌಟುಂಬಿಕವಾಗಿ ಇರುವಂತಹ ಕೆಲವು ದೇವತೆಗಳು ಅಥವಾ ಜಾನಪದ ದೇವತೆಗಳು ಭೂತ ಅಂತ ಇರ್ತವೆ. ಕೆಲವರಿಗೆ ಅವರ ಒಂದು ಕೌಟುಂಬಿಕವಾದ ಕುಟುಂಬದ ಮೂಲ ಪುರುಷ ಶಕ್ತಿ ಅಂತ, ಪಿತೃಶಕ್ತಿ ಅಂತ ಇರುತ್ತೆ. ಅಂಥವೆಲ್ಲ ಇದ್ರೆ ಅಂಥವುಗಳ ಒಂದು ಭಕ್ತಿಯನ್ನು ಮಾಡುವಂಥದ್ದು ಅಥವಾ ಅಂತಹ ಜಾಗದಲ್ಲಿ ಅದನ್ನು ಸೇವೆ ಸಲ್ಲಿಸುವಂಥದ್ದು. ಇನ್ನು ವೀರಭದ್ರೇಶ್ವರ, ಮುನೇಶ್ವರ, ಕಾಲಭೈರೇಶ್ವರ, ಅಣ್ಣಮ್ಮ ಅಂತ ಮುಂತಾದ ಬಂಡಿ ಕಾಳಮ್ಮ ಮುಂತಾದೆಲ್ಲ ಜನಪದೀಯವಾದ ದೈವಿ ಆಚರಣೆ ಅಂಥದ್ದನ್ನೆಲ್ಲ ಅಂತಹ ಕ್ಷೇತ್ರಕ್ಕೂ ನೀವು ಸೇವೆಯನ್ನು ಸಲ್ಲಿಸುವ ಸಹ ಈ ಕೇತುಗ್ರಸ್ತ ಗ್ರಹಣದ ದೋಷ ನಿವಾರಣೆ ಮಾಡಲಿಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ಗ್ರಹಣದ ಒಂದು ಬಳಿಕ ನೀವು ಹೆಚ್ಚಿನ ಆತಂಕ ಪಡುವಂತಿಲ್ಲ. ನಿಮ್ಮ ನಿಮ್ಮ ರಾಶಿಗೆ ಅನುಗುಣವಾಗಿ ಉತ್ತಮ ಫಲ, ಮಧ್ಯಮ ಫಲ, ಸಮ್ಮಿಶ್ರ ಫಲ ಅದನ್ನು ಹೇಳಿದ್ದೇನೆ. ಅಲ್ಲಿ ಸಮ್ಮಿಶ್ರ ಫಲ, ಸಂಕಷ್ಟ ಫಲ ಬಂದಂಥವ್ರು ಇಲ್ಲಿ ಹೇಳಿದಂಥ ಯಾವುದೇ ರೀತಿ ಸರಳವಾದ ಆಚರಣೆಯನ್ನು ಮಾಡಿಕೊಂಡು ನಿಮಗೆ ದೋಷವನ್ನು ಕಳ್ಕೊಳ್ಬೋದು. ಅಥವಾ ಯಾವುದೋ ಗೊತ್ತಿಲ್ಲ ಅಂದರೆ ನಿಮಗೆ ಗೊತ್ತಿರುವಂಥ ಯಾವುದೇ ರೀತಿ ಓಂ ನಮೋ ನಾರಾಯಣಾಯ, ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮಃ ಶಿವಾಯ ಮುಂತಾದ ಮಂತ್ರಗಳನ್ನು 108 ಬಾರಿ ಜಪ ಮಾಡಿದರೂ ಆ ದೋಷ ಕಳೆದು ಹೋಗುತ್ತೆ. ಗಾಯತ್ರಿ ಮಂತ್ರದ ಯಾರಿಗೆ ಉಪದೇಶ ಇದೆ, ಗಾಯತ್ರಿ ಮಂತ್ರ ಅನುಷ್ಠಾನ ಅದನ್ನು ಮಾಡ್ಬೋದು. ಯಾರಿಗೆ ಮಹಾಮೃತ್ಯುಂಜಯ ಮಂತ್ರ ಗೊತ್ತಿದೆ, ತ್ರಂಬಕಂ ಯಾಮಹೇ ಸುಗಂಧಿ ಪುಷ್ಟಿವರ್ಧನಂ ಉರ್ವಾರುಕ ಬಂಧನಾನ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್ ಅಂತ ಅದನ್ನು ಸಹ ನೀವು ಪಠನೆ ಮಾಡ್ಬೋದು. ಹೀಗೆ ಈ ಕೇತುಗ್ರಸ್ತ ಖಂಡಗ್ರಾಸ ಚೂಡಾಮಣಿ ಸೂರ್ಯಗ್ರಹಣವು ಸೆಪ್ಟೆಂಬರ್ 21ರ ರಾತ್ರಿ ಕಾಲದಲ್ಲಿ ಜರುಗ್ತಾ ಇರುತ್ತೆ. ಇದು ನಮ್ಮ ದೇಶಕ್ಕೆ ಕಾಣಿಸುವುದಿಲ್ಲ. ಆದ ಕಾರಣವಾಗಿ ಇದರ ಆಚರಣೆ ಅಥವಾ ಸೂತಕ ಆಚರಣೆ ಖಂಡಿತ ಇರುವುದಿಲ್ಲ. ಯಾರ್ಯಾರಿಗೆ ದೋಷ ಅಥವಾ ಸಮ್ಮಿಶ್ರ ಫಲ ಇತ್ಯಾದಿ ಹೇಳಲ್ಪಟ್ಟಂತರು ಇಲ್ಲಿ ಹೇಳಿದಂಥ ಸೂಕ್ತವಾದ ಯಾವುದೇ ರೀತಿಯ ಸರಳ ಫಲಗಳನ್ನು ಅನುಹರಣ ಮಾಡಿಕೊಳ್ಳಿ. ತಮಗೆಲ್ಲರಿಗೂ ಭಗವತ್ ಕೃಪೆಯಿಂದ ನವಗ್ರಹಗಳ ಆಶ್ರಯದಿಂದ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ.